Akashvani Kreedaloka ಸಾಪ್ತಾಹಿಕ ಕ್ರೀಡಾ ಸಂಚಿಕೆ. ಕೇಳುಗರೆ, ಇವತ್ತಿನ ಕ್ರೀಡಾ ಸಂಚಿಕೆಗೆ ತಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಇವತ್ತಿನ ಕಾರ್ಯಕ್ರಮದಲ್ಲಿ ಕೇಳಿ ದೇಶದ ಮೊದಲ ಮಹಿಳಾ ಕ್ರಿಕೆಟ್ ಪಿಚ್ ಕ್ಯೂರೇಟರ್ ಜೆಸಿಂತಾ ಕಲ್ಯಾಣ್ ಜೊತೆಗೆ ಮಾತುಕತೆ.
ಪ್ರಿಯ ಕೇಳುಗರೆ, ಕ್ರೀಡಾ ಲೋಕದಲ್ಲಿ ಇವತ್ತು ಒಬ್ಬ ವಿಶೇಷ ಅತಿಥಿ ನಮ್ಮ ಜೊತೆಗಿದ್ದಾರೆ. ಇವರೇ ಜೆಸಿಂತಾ ಕಲ್ಯಾಣ್, B C C I Board for Control for Cricket in India. ಇವರು ಅಧಿಕೃತವಾಗಿ ರೆಕಗ್ನೈಸ್ ಮಾಡಿದ ಒಬ್ಬರೇ ಒಬ್ಬ ಮಹಿಳಾ ಪಿಚ್ ಕ್ಯೂರೇಟರ್. ಆಕಾಶವಾಣಿಗೆ ಜೆಸಿಂತಾ ಕಲ್ಯಾಣ್ ಅವರಿಗೆ ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ, thank you.
B C C I ಅಂತ ಹೇಳಿದ್ರೆ ಎಲ್ರಿಗೂ ಗೊತ್ತಿದೆ, ಆದರೆ ಇಡೀ ದೇಶದಲ್ಲಿ ಬಿ ಸಿ ಸಿ ಐ ಅವರಿಂದ ಅಧಿಕೃತವಾಗಿ ನೇಮಕಗೊಂಡ ಒಬ್ಬರೇ ಒಬ್ಬ ಮಹಿಳಾ ಕ್ಯೂರೇಟರ್ ತಾವು. ಸೊ ಈ ಒಂದು ರೆಕಗ್ನಿಷನ್ ನಿಮಗೆ ಸಿಕ್ಕಿದಾಗ ಜೆಸಿಂತಾ ಹೇಗೆ ಅನಿಸುತ್ತೆ ನಿಮಗೆ?
ಹೌದು ಮೇಡಮ್, ಇದು ನನಗೆ ಹೇಗೆ ಹೇಳ್ಬೇಕಂತಂದರೆ, ನಾನು ಆ್ಯಕ್ಚುಲಿ ಕ್ಯೂರೇಟರ್ ಆಗಬೇಕಂತ ಬಂದಿದ್ದಲ್ಲ, ನನ್ನ ಕೆಲಸದ ವೈಖರಿನೇ ಬೇರೆ ಇತ್ತು. ಬಟ್ ಈ ರೀತಿ ಆದಾಗ ನನಗೂ ಮೊದಲು ಗೊತ್ತಿರಲಿಲ್ಲ ಯಾರೂ ಇಲ್ಲ ಇದರಲ್ಲಿ ಅಂತೇಳ್ಬಿಟ್ಟು. ಸರ್ಸು ಕ್ಯೂರೇಟರ್ಸ್ ಜೊತೆಲೆಲ್ಲ ಕೆಲಸ ಮಾಡಬೇಕಾದ್ರೆ ಆ್ಯಸ್ ಯೂಶ್ವಲಿ ಕೂಲಾಗೆ ನಾನು ಕೆಲಸ ಮಾಡ್ಕೊಂಡು ಹೋಗ್ತಿದ್ದೆ. ಆದರೆ ರೆಕಗ್ನೈಸ್ ಅಂತಂದರೆ ಎಕ್ಸಾಮ್ ತೊಗೊಂಡು ನಾನು ಪಾಸ್ ಆದಮೇಲೆ ವಿಮೆನ್ ಕ್ಯೂರೇಟರ್ ಇದ್ದಾರೆ ಅಂತೇಳ್ಬಿಟ್ಟು ಫಸ್ಟ್ ನನ್ನ ಪೇಪರಲ್ಲಿ ಬರೆದಿದ್ದು ಬ್ಯಾಂಗ್ಳೂರ್ ಮಿರರಲ್ಲಿ. ನಾನು ಎಕ್ಸಾಮ್ ತೊಗೊಳಕ್ಕೆ ಮುಂಚೆನೇ ಬರೆದ್ಬಿಟ್ರು ನಾನು ಕ್ಯೂರೇಟರ್ ಅಂತ. ಬಟ್ ನಾನು ಕ್ಯೂರೇಟರ್ ಆಗಿರಲಿಲ್ಲ. ಟೂ ತೌಸಂಡ್ ಏಯ್ಟೀನ್ ಆದಮೇಲೆ ನನಗೆ ಅಧಿಕೃತವಾಗಿ ಕ್ಯೂರೇಟರ್ ಅಂತಂದಾಗ ತುಂಬಾ ಸಂತೋಷ. ಬಟ್ ನಾವು ಈ ಥರ ಕೆಲಸ ಮಾಡ್ಬೋದು ಅಂತ ಅನ್ನಿಸ್ದಾಗ ತುಂಬ ಹೆಮ್ಮೆ ಅನ್ನಿಸ್ತು.
ಮಹಿಳೆಯರು ನಮ್ಮ ದೇಶದಲ್ಲಿ ಈಗ ಪ್ರತಿಯೊಂದು ಕ್ಷೇತ್ರದಲ್ಲಿ ಮಿಂಚ್ತಾ ಇದ್ದಾರೆ. ಬ್ರೇಕಿಂಗ್ the glass ceiling ಅಂತ ಏನು ಹೇಳ್ತಿದ್ದೇವಲ್ಲ, ಸೊ ಜೆಸಿಂತಾ ಕಲ್ಯಾಣ್ ನೀವು ಕೂಡ ಈ ಗುಂಪಿಗೆ ಸೇರಿದವರು. ನಿಜವಾಗಿ ನಿಮ್ಮ ಸಾಧನೆ ಮೆಚ್ಚುವಂಥದ್ದು. ಪುರುಷ ಪ್ರಧಾನವಾಗಿರುವಂತಹ ಈ ಫೀಲ್ಡಲ್ಲಿ ಜೆಸಿಂತಾ ಕಲ್ಯಾಣ್ ಪ್ರವೇಶಿಸಿದ್ದು ಹೇಗೆ ಅಂತ ಕೇಳ್ಬೋದಾ?
ಎಲ್ಲ ಕ್ಷೇತ್ರದಲ್ಲೂ ಹೆಣ್ಮಕ್ಳು ಕೆಲಸ ಮಾಡ್ತಿದ್ದಾರೆ. ಬಟ್ ಪಿಚ್ ಕ್ಯೂರೇಟ್ರಲ್ಲಿ ಮಾಡ್ಬೋದಾ ಇಲ್ವಾ ಅಂತಲೂ ನಮ್ಗೆ ಗೊತ್ತಿರಲಿಲ್ಲ. ಬಟ್ ನಾನು ಆಫೀಸ್ ಅಡ್ಮಿನಲ್ಲಿ ಕೆಲಸ ಮಾಡ್ತಿರ್ಬೇಕಾದ್ರೆ ನಾನಿಲ್ಲಿ ಒಂದು ಗ್ರೌಂಡ್ ಡಿಪಾರ್ಟ್ಮೆಂಟಿಗೆ ನನ್ನನ್ನು ಟ್ರಾನ್ಸ್ಫರ್ ಮಾಡಿದಾಗ ನಾನು ಈ ಥರ ಕ್ಯೂರೇಟರ್ಶಿಪ್ ತೊಗೋತೀನಿ, ಕ್ಯೂರೇಟರ್ ಆಗ್ತೀನಿ ಅಂತ ನಾನು ಖಂಡಿತ ಅಂದ್ಕೊಂಡಿರಲಿಲ್ಲ. ನಾನು ಬಂದಿದ್ದೆ ಬೇರೆ ಕೆಲಸಕ್ಕೋಸ್ಕರ. ಅದರಲ್ಲಿ ಸ್ವಲ್ಪ ಇಂಟ್ರೆಸ್ಟ್ ತೋರಿಸಿ ನಾನು ಮಾಡ್ಬೋದಾ ಅಂತ ಹೇಳ್ಬಿಟ್ಟು ಸ್ವಲ್ಪ ನಾನು ಆಸಕ್ತಿ ತೋರಿಸಿ ಕಲಿತು ಎಕ್ಸಾಮ್ ತಗೊಂಡು ಮಾಡಿದಾಗ ವಿಮೆನ್ ಕೂಡ ಇದನ್ನು ಮಾಡ್ಬೋದು ಅಂತ ಹೇಳ್ಬಿಟ್ಟು ನಾನು ತೋರಿಸ್ಕೊಟ್ಟಂಗೆ ಆಯಿತು ಅಂತ ನನಗೆ ಅದು ಹೆಮ್ಮೆ ಅನಿಸುತ್ತೆ.
ಹ್ಮ್ ಹ್ಮ್ ಯಾವುದೇ ಒಂದು ಕ್ಷೇತ್ರದಲ್ಲಿ ನೀವೇ ಮೊದಲ ಮಹಿಳೆ ಅಂತ ಹೇಳುವಾಗ ನಿಜವಾಗಿ ಖುಷಿ ಆಗುವಂಥದ್ದು, ಅದು ಕೂಡ ಕರ್ನಾಟಕದ ಹೆಮ್ಮೆ. ನಿಮ್ಮ ಮನೆಯಲ್ಲಿ ನಿಮ್ಮ ಸಾಧನೆ ಬಗ್ಗೆ ಆ ಪ್ರತಿಕ್ರಿಯೆ ಹೇಗಿತ್ತು ಜೆಸಿಂತಾ?
ಮೇಡಮ್, ನಮ್ಮ ಮನೆಯಲ್ಲಿ ನನಗೆ ಸಪೋರ್ಟ್ ಮಾಡಲಿಲ್ಲ ಅಂದರೆ ನಾನು ಇಲ್ಲಿವರೆಗೂ ಬರ್ಲಿಕ್ಕೆ ಆಗ್ತಾನೆ ಇರಲಿಲ್ಲ. ನಮ್ಮ ಯಜಮಾನ್ರಾಗಲಿ, ನನ್ನ ಮಗ ಆಗಲಿ, ಇವಾಗ ನನ್ನ ಸೊಸೆ ಬಂದಿದ್ದಾಳೆ, ನನ್ನ ಸೊಸೆ ಆಗಲಿ, ಅವರೆಲ್ಲರೂ ನನಗೆ ಪೂರ್ತಿ ಸಪೋರ್ಟ್. ಅವ್ರಿಗೆ ಹೆಮ್ಮೆ. ಡೊಮೆಸ್ಟಿಕ್ ಮ್ಯಾಚ್ ಆಗಲಿ, ಒಂದು ಇಂಟರ್ನ್ಯಾಷನಲ್ ಮ್ಯಾಚ್ಗಾಗಲಿ ಸಪೋರ್ಟ್ ಮಾಡಬೇಕಾದ್ರೆ ನಮ್ಮ ಹಸ್ಬೆಂಡ್ ಹೇಳ್ತಾರೆ, ನನ್ನ ಹೆಂಡತಿ ಸಪೋರ್ಟ್ ಮಾಡಿದ್ದಾಳೆ ಪಿಚ್ಚು. ನನ್ನ ಮಗ ಹೆಮ್ಮೆಯಿಂದ ಹೇಳ್ಕೊತಾನೆ, ನಮ್ಮ ಮಮ್ಮಿ ಪ್ರಿಪೇರ್ ಮಾಡಿರೋ ಪಿಚ್ ಇದು ಅಂತ ಹೇಳ್ಬಿಟ್ಟು. ಅವಾಗ ಏನೋ ಒಂಥರ ರೋಮಾಂಚನ, ಆ ರೀತಿ ಒಂದು ಸಂತೋಷ ಮೇಡಮ್.
ಹೌದು, ಖುಷಿ. ಹಾ ಸರಿ, ಈ ಫೀಲ್ಡ್ಗೆ, ಈ ಕ್ಷೇತ್ರಕ್ಕೆ ಬರುವಾಗ ನಾನು ಈ ಕ್ಷೇತ್ರಕ್ಕೆ ಪಾದಾರ್ಪಣೆ ಮಾಡ್ತೇನೆ ಅಂತ ಹೇಳಿ ಏನು ಗೊತ್ತಿರಲಿಲ್ಲ ಅಂತ ಹೇಳಿದ್ರೆ, ಮೊದಲು ಕರ್ನಾಟಕ ಸ್ಟೇಟ್ ಕ್ರಿಕೆಟ್ ಅಸೋಸಿಯೇಷನ್ ಇಲ್ಲಿ ನೀವು ಬಂದದ್ದು ಹೇಗೆ, ನಿಮ್ಮ ಪಯಣ ಹೇಗೆ ಪ್ರಾರಂಭ ಆಯಿತು? ಈ ಕಥೆಯನ್ನು ಕೇಳಲು ನಮ್ಮ ಕೇಳುಗರು ಉತ್ಸಾಹಕರಾಗಿದ್ದಾರೆ. ಹೇಳಿ, ಹೇಗೆ ಪ್ರಾರಂಭ ಆಯಿತು ನಿಮ್ಮ ಈ ಪಯಣ?
ಮೇಡಮ್, ನಾನು ಬಂದಿದ್ದು ನೈನ್ಟೀನ್ ನೈಂಟಿ ಫೋರಲ್ಲಿ. ನನ್ನ ಹತ್ತನೇ ತರಗತಿ ಮುಗಿದ ಮೇಲೆ ನಾನು ಬಂದಿಲ್ಲಿ ಕೆ ಎಸ್ ಸಿಲಿ ರಿಸೆಪ್ಷನಿಸ್ಟ್ ಆಗಿ ಕೆಲಸಕ್ಕೆ ಸೇರಿಕೊಂಡೆ. ಕೆಲಸ ಕೆಲಸಕ್ಕೆ ಅಂದರೆ ಸ್ವಲ್ಪ ಮನೆ ತೊಂದರೆ, ನಮ್ಮ ತಂದೆ ರೈತರು, ನಮ್ಮ ತಂದೆಗೆ ಅಂಥ ಒಂದು ಇನ್ಕಮ್ ಇರಲಿಲ್ಲ.
ಯಾಕೆ ಕೆಲಸಕ್ಕೆ ಸೇರುವ ಸೇರುವ ಅನಿವಾರ್ಯತೆ ಇತ್ತು?
ಒಂದು ನಾವೊಂದು ಐದಾರು ಜನ ಮಕ್ಕಳು ಮನೆಯಲ್ಲಿ.
ಮೂಲತಃ ಎಲ್ಲಿಯವರು ನೀವು?
ನಾವು ಕನಕಪುರದವರು, ಕನಕಪುರದ ಹತ್ರ ಹಾರೋಬೆಲೆ ಅನ್ನೋ ಊರಿನವರು ನಾವು. ಬಟ್ ನಮ್ಮ ತಂದೆಗೆ ಸ್ವಲ್ಪ ಕಷ್ಟ ಆಗಿದ್ರಿಂದ ನಾವು ಬೆಳೆದಿದ್ದೆಲ್ಲ ಹಾಸ್ಟೆಲ್ದಲ್ಲಿ. ಹತ್ತನೇ ತರಗತಿ ಮುಗಿಸಿದ ಮೇಲೆ ನಾನು ನನಗೆ ಯಾರೋ ನಮ್ಮ ಸ್ನೇಹಿತರು ಹೇಳಿದ್ರು, ಈ ಥರ ರಿಸೆಪ್ಷನ್ ಕೆಲಸ ಖಾಲಿ ಇದೆ ಕೆ ಎಸ್ ಸಿನಲ್ಲಿ ಅಂತ.
ನಿಮಗೆ ಓದಬೇಕಂತ ಆಸೆ ಇತ್ತಾ?
ನಾನು ಇತ್ತು ಮೇಡಮ್, ಪರಿಸ್ಥಿತಿ ಗೊತ್ತಿತ್ತು, ಪರಿಸ್ಥಿತಿ ನನಗೆ ಅದನ್ನು ಮುಂದುವರ್ಸ್ಲಿಕ್ಕೆ ಆಗಲಿಲ್ಲ.
ಅಂದರೆ ವಿದ್ಯಾಭ್ಯಾಸದ ಮಹತ್ವ ಗೊತ್ತಿತ್ತು ನಿಮಗೆ?
ಅದಾದಮೇಲೆ ನಾನು ರಿಸೆಪ್ಷನ್ ಅಷ್ಟೇ ಕೆಲಸಕ್ಕೆ ಸೇರಿಕೊಂಡೆ. ಸೇರಿಕೊಂಡಾದಮೇಲೆ ಆವಾಗಿನ ಮ್ಯಾನೇಜರ್ ಹತ್ರ ರಿಕ್ವೆಸ್ಟ್ ಮಾಡ್ಕೊಂಡು ನನಗೆ ನಾಲ್ಕು ಗಂಟೆ ಶಿಫ್ಟ್ ಮಾಡಿಕೊಡಿ, ನಾನು ಓದಬೇಕಂತೇಳಿ ನಾನು ಸಂಜೆ ಕಾಲೇಜು ವಿ ವಿ ಪುರಂನಲ್ಲಿ, ಈವ್ನಿಂಗ್ ಕಾಲೇಜು ವಿ ವಿ ಪುರಂನಲ್ಲಿ ಸೇರಿಕೊಂಡು ನಾನು ನನ್ನ ವಿದ್ಯಾಭ್ಯಾಸನ ಕಂಟಿನ್ಯೂ ಮಾಡಿದೆ.
ಹಾಂ, ಈವ್ನಿಂಗ್ ಕಾಲೇಜ್ ಹೋದ್ರಿ,
ಅದಾದಮೇಲೆ ಹಾಗೆ ಸ್ಲೋಲಿ ಅಕೌಂಟ್ಸಲ್ಲಿ ಬಂದು ಅಕೌಂಟ್ಸಿಗೆ ಸ್ವಲ್ಪ ತಿಳ್ಕೊಂಡು ನಾನು ಈವ್ನಿಂಗ್ ಕಾಲೇಜ್ ಸೇರಿದ್ಮೇಲೆ ನಂದೊಂದು ಸ್ವಲ್ಪ ನಾಲೆಡ್ಜ್ ಬಂತಲ್ಲ, ಅದರಿಂದ ನಾನು ಮಾಡ್ಬೋದು ಅಂತೇಳಿ ಅಕೌಂಟ್ಸಲ್ಲಿ ನನ್ನ ನೋಡಿ ಅಲ್ಲಿ ಕರೆದ್ರು.
ಜಾಸ್ತಿ ಆಯಿತು. ಹೌದು, ಅಂದರೆ ರಿಸೆಪ್ ರಿಸೆಪ್ಷನ್ ಆಗಿ ತುಂಬ ಕೆಲಸ ಇರಲಿಲ್ಲ, ಸೊ ನಿಮಗೆ ಬೇರೆ ಡಿಪಾರ್ಟ್ಮೆಂಟಲ್ಲಿ ಹೋಗಿ ಏನಾದರೂ ಕಲಿಯುವ ಅವಕಾಶ ಅಲ್ಲಿ ಸಿಕ್ಕಿತ್ತಲ್ಲ.
ಅಲ್ಲಿಂದ ಹೌದು ಸಿಕ್ಕಿತು. ಸಿಕ್ತಾದ್ಮೇಲೆ ನನ್ನ ಟ್ರಾನ್ಸ್ಫರ್ ಮಾಡಿ ಅಲ್ಲಿಂದ ಅಲ್ಲಿ ಕಲಿತು, ಅಲ್ಲಿಂದನೂ ಮತ್ತೆ ನನ್ನ ಟ್ರಾನ್ಸ್ಫರ್ ಮಾಡಿ ಗ್ರೌಂಡಿಗೆ ಕಳಿಸಿ ನಾನು ಅಲ್ಲಿ ಈ ರೀತಿ ಪಿಚ್ ಕ್ಯೂರೇಟರ್ ಕೆಲಸನ ಕಲಿತು ಎಕ್ಸಾಮ್ ತೊಗೊಂಡು ಮಾಡಿದೆ ಮೇಡಮ್.
ಪಿಚ್ ಕ್ಯೂರೇಟಿಂಗ್ ಅಂತ ಹೇಳಿದ್ರೆ ಒಂದು ಟೆಕ್ನಿಕಲ್ ಜಾಬ್. ನಿಮಗೆ ಕೆ ಎಸ್ ಸಿ ಎಗೆ ಹೋಗೋ ಮೊದಲು ಕ್ರಿಕೆಟ್ ಬಗ್ಗೆ ಏನೋ ಮಾಹಿತಿ ಇರಲಿಲ್ಲ ಅಥವಾ ನಾಲೆಜ್ ಇರಲಿಲ್ಲ, ಆಸಕ್ತಿ ಕೂಡ ಇರಲಿಲ್ಲ ಅಂತ ಹೇಳಿದರೆ ಸುಮ್ಮನೆ ಹೇಗೆ ಮ್ಯಾಚ್ ನೋಡ್ತಾ ಇರೋದಲ್ಲದೆ.
ಹೌದು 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 ಮೇಡಮ್.
ಸರಿ, ಹಾಗಾದ್ರೆ ಈ ಕ್ಷೇತ್ರಕ್ಕೆ ಮೇಲ್ ಡಾಮಿನೇಟೆಡ್ ಅಂದ್ರೆ ಪುರುಷ ಪ್ರಧಾನವಾಗಿರುವಂತಹ ಒಂದು ಕ್ಷೇತ್ರಕ್ಕೆ ಪಾದಾರ್ಪಣೆ ಮಾಡಿದರೆ ಪಿಚ್ ಕ್ಯೂರೇಟರ್ ತಾವು ಆಗ್ಬಹುದು ಅಂತ ಹೇಳಿ ನಿಮಗೆ ಹೇಗೆ ಮನಸ್ಸಿಗೆ ಬಂತು ಆಲೋಚನೆ?
ಮೇಡಮ್, ಮ್ಯಾಚು ಕ್ರಿಕೆಟ್ ಆಡಬೇಕಾದ್ರೆ ನಾನು ಅಸೋಸಿಯೇಷನಲ್ಲೇ ಇದ್ದೆ, ನೋಡ್ತಿದ್ದೆ, ಖುಷಿಯಾಗಿ ಸಪೋರ್ಟ್ ಮಾಡ್ತಿದ್ದೆ. ಬಟ್ ಅದರದ್ದು ಒಳ ಹರಿವುಗಳು ನನಗೆ ಗೊತ್ತಿರಲಿಲ್ಲ.
ಒಳ
ಈಗ ಅಲ್ಲಿ ಹೇಗೆ ಬಿಹೇವ್ ಆಗುತ್ತೆ, ಪಿಚ್ಚು, ಸ್ಟಂಪ್ಸು, ಬೇಲ್ಸು, ರನ್ಸು ಅದೆಲ್ಲ ಏನೂ ಗೊತ್ತಿಲ್ಲ ನನಗೆ. ಒಂದು ಔಟು, ಒಂದು ಫೋರು, ಒಂದು ಸಿಕ್ಸ್, ಈ ಮೂರು ಪದಗಳು ಬಿಟ್ಟರೆ ಕ್ಯಾಚ್ ಇಷ್ಟು ಬಿಟ್ಟರೆ ನನಗೇನು ಗೊತ್ತು.
ಕ್ಯಾಚ್
ಬಟ್ ಆ ನಾಲ್ಕನೇ ನಾನು ಎಂಜಾಯ್ ಮಾಡ್ತಿದ್ದೆ ಅಷ್ಟೇ.
ಹ್ಮ್
ನಾನೆಲ್ಲೂ ಕ್ರಿಕೆಟ್ ಆಡ್ದೋರಲ್ಲ, ನೋಡ್ದೋರಲ್ಲ. ನನಗೆ ಅಸೋಸಿಯೇಷನ್ಗೆ ಬಂದ ಮೇಲೇ ಕ್ರಿಕೆಟ್ ಅಂತಿದೆ, ಅಸೋ ಈ ಥರ ಒಂದು ಅಸೋಸಿಯೇಷನ್ ಇದೆ, ಕ್ರಿಕೆಟ್ ಈ ಥರ ಆಡ್ತಾರೆ, ಈ ಥರ ಹೋಗ್ತಾರೆ ಅಂತ ಹೇಳ್ಬಿಟ್ಟು ನಾನು ಅಲ್ಲಿಂದನೇ ನೋಡ್ಕೊಂಡು ಬಂದಿದ್ದು.
ಅಸೋಸಿಯೇಷನ್ ಇದೆ ಅಂತ ಗೊತ್ತಾಯ್ತು, ಈ ತರ ಒಂದು ಬಾಡಿ ಇದೆ ಅಂತ ಹೇಳಿ.
ಈ ಮನೆಯಿಂದ ಕ್ರಿಕೆಟ್ ನೋಡಿ ಬಂದವರು ಬೇರೆ ಇರ್ತಾರೆ, ಅಸೋಸಿಯೇಷನಿಗೆ ಬಂದ ಮೇಲೆ ಕ್ರಿಕೆಟ್ ಇದು ಅಂತ ತಿಳ್ಕೊಂಡವಳು ನಾನು.
ಅಂದ್ರೆ you From scratch ಅಂತ ಹೇಳ್ಬೋದು ಹಾಗಾದ್ರೆ.
ತಿಳ್ಕೊಂಡು ಎಸ್, ಹೌದು ಮೇಡಮ್, ಕೆಳ ಹಂತದಿಂದ ಇದನ್ನು ತಿಳ್ಕೊಂಡು ಬಂದಿದ್ದೀನಿ.
ಹ್ಮ್
ಅಂದರೆ ಹೇಳ್ದೆ ಹೇಳ್ಬೇಕಂದ್ರೆ ನಾನು ಈ ಫೀಲ್ಡಲ್ಲಿ ಎಲ್ ಕೆ ಜಿಯಿಂದ ಬಂದಿದ್ದೀನಿ ಅಂತ ಹೇಳ್ಬೋದು.
ಹಾಗಾದ್ರೆ ಜೆಸಿಂತಾ ಅವರಿಗೆ ಕ್ರಿಕೆಟ್ನ ಒಳ ಮರ್ಮಗಳು ಅಂತ ಏನು ಹೇಳ್ತೇವಲ್ಲ, ಕೆಲವು ಟೆಕ್ನಿಕಲ್ ಆಸ್ಪೆಕ್ಟ್ಸ್, ಇದೆಲ್ಲ ನಿಮ್ಮ ಸ್ವ ಇಚ್ಛೆಯಿಂದ ನೀವು ಕಲೀಲಿಕ್ಕೆ ಶುರು ಮಾಡಿದ್ರ ಅಥವಾ ಬೇರೆ ಪ್ಲೇಯರ್ಸ್ ಜೊತೆ ಎಲ್ಲ ಅವರ ಜೊತೆ ಮಿಂಗಲ್ ಆಗುವ ಅವಕಾಶ ಏನಾದ್ರು ಸಿಕ್ಕಿದಾಗ ಅವ್ರು ಹೇಗೆ ಆಡ್ತಾರೆ, ಅಥವಾ ಇಲ್ಲಿ ಆಡುವ ಮ್ಯಾಚ್ಗಳನ್ನು ನೋಡ್ಲಿಕ್ಕೆ ಏನಾದರೂ ಅವಕಾಶ ಕೂಡ ಸಿಕ್ಕಿತಾ ನಿಮಗೆ?
ಆಫೀಸಲ್ಲೇ ಕೆಲಸ ಮಾಡ್ತಿರ್ಬೇಕಾದ್ರೆ ಮ್ಯಾಚ್ ಏನಾದರೂ ಬಂದರೆ ನಮಗೆ ಫ್ರೀಯಾಗಿ ಬಿಡ್ತಿದ್ರು ನೋಡಲಿಕ್ಕೆಲ್ಲ, ಮ್ಯಾಚೆಲ್ಲ ನೋಡಲಿಕ್ಕೆ ಎಂಜಾಯ್ ಮಾಡ್ತಿದ್ವಿ. ಬಟ್ ಆ ಎಂಜಾಯ್ ಮಾಡೋ ಟೈಮಲ್ಲಿ ನಾನು ಇವ್ರುಗಳಿಗೆ ಪಿಚ್ ರೆಡಿ ಮಾಡೋವಂಥ ಕ್ಯೂರೇಟರ್ ಆಗ್ತೀನಿ ಅಂತ ಯಾವತ್ತೂ ಅಂದ್ಕೊಂಡಿರಲಿಲ್ಲ ನಾನು. ಅದು ನನಗೆ ಮನಸ್ಸಲ್ಲೂ ಇರಲಿಲ್ಲ, ಬಂದೂ ಇರಲಿಲ್ಲ. ನನ್ನ ಗ್ರೌಂಡಿಗೆ ಕಳಿಸಿದ ಮೇಲೆ ನಾನಾಗೆ ಸ್ವಲ್ಪ ಇಂಟ್ರೆಸ್ಟ್ ತೊಗೊಂಡೆ, ಮಾಡ್ಬೋದಾ?
ನಿಮಗೆ ಗ್ರೌಂಡ್ಗೆ ಯಾಕೆ ಕಳಿಸಿದ್ರು ಜೆಸಿಂತಾ?
ಇಲ್ಲ ಮೇಡಮ್, ಅಲ್ಲಿ ಹುಡುಗರಿದ್ದಾರೆ, ಒಂದು ಇಪ್ಪತ್ತೈದರಿಂದ ಮೂವತ್ತು ಜನ ಹುಡುಗರಿದ್ದಾರೆ, ಬಾಯ್ಸ್.
ಕ್ರಿಕೆಟ್ ಅಕಾಡೆಮಿಯಲ್ಲಿ, ಸ್ಟೇಟ್ ಕ್ರಿಕೆಟ್ ಅಕಾಡೆಮಿಯಲ್ಲಿ ಗ್ರೌಂಡಲ್ಲಿ ಕೆಲಸ ಮಾಡೋರು ಇದ್ದಾರೆ.
ಅಂದರೆ ಗ್ರೌಂಡ್ ಗ್ರೌಂಡ್ ಕೆಲಸ ಮಾಡೋರು ಗ್ರೌಂಡ್. ಯಾಕೆಂದರೆ ಅವು ಹುಡುಗರಿಲ್ಲ ಅಂತಂದರೆ ಪಿಚ್ ಪ್ರಿಪೇರ್ ಮಾಡೋಕ್ಕೆ ಆಗೋದಿಲ್ಲ, ಬೇರೆ ಏನೂ ಇಲ್ಲ.
ಮಾಡ್ಲಿಕ್ಕೆ
ಈಗ ಮೇಯ್ನಾಗಿರೋದೇ ಗ್ರೌಂಡ್ ಸ್ಟಾಫ್, ಅವರು ಇಲ್ಲ ಅಂತಂದರೆ ಪ್ರಿಪೇರ್ ಮಾಡಲಿಕ್ಕೆ ಆಗೋದಿಲ್ಲ, ಔಟ್ಫೀಲ್ಡ್ ನೋಡಲಿಕ್ಕೆ ಆಗೋದಿಲ್ಲ, ಏನು ಮಾಡೋಕ್ಕಾಗಲ್ಲ. ಅವರನ್ನು ಮೇಲಧಿಕಾರಣೆ ಮಾಡಲಿಕ್ಕೆ ಅಂತ ಹೇಳ್ಬಿಟ್ಟು ನನ್ನ ಅಲ್ಲಿಗೆ ಸೂಪರ್ವೈಸರ್ ಆಗಿ ನನ್ನ ಅಲ್ಲಿ ಕಳಿಸಿದ್ರು ನೋಡಲಿಕ್ಕೆ.
ಮೇಲ್ವಿಚಾರಕ್ಕೆ ಸೂಪರ್ವೈಸರ್ ಆಗಿ ನಿಮ್ಮನ್ನು ಕಳಿಸಿದ್ರು. ಹ್ಮ್ ಸೊ ಈ ಹುಡುಗರನ್ನು ಮ್ಯಾನೇಜ್ ಮಾಡೋದು ಕಷ್ಟ ಆಗ್ಲಿಲ್ವಾ?
ಈಗ ಹುಡುಗರಂದ್ರೆ ಮೇಡಮ್ ಗೊತ್ತಲ್ವಾ, ಹುಡುಗರಂದ್ರೆ ಹೇಗೆ ಅಂದರೆ ಒಂದೇ ಒಂದು ತಕ್ಕಡಿ ಇಲ್ಲಿ ನಾಲ್ಕೈದು ಕಪ್ಪೆ ಹಾಕಿದ್ರೆ ಹೇಗೆ ಹೇಗಿರುತ್ತೋ ಆ ರೀತಿ ಅವ್ರುಗಳೆಲ್ಲ ಇಲ್ಲೊಬ್ರು ಅಲ್ಲೊಬ್ರು ಅಲ್ಲೊಬ್ರು ಅವ್ರನ್ನೆಲ್ಲ ಒಂದುಗೂಡಿಸಿ ಅವ್ರಿಗೊಂದು ಒಟ್ಟು ಮಾಡಿ ಒಂದು ಕಡೆ ಇರಬೇಕು, ಒಂದು ಕಡೆ ಶಿಸ್ತು, ಅವ್ರಿಗೆ ಹೇಗೆ ಒಂದು ಟೈಮ್ ದೊಡ್ಡವ್ರು ಬಂದರೆ ಹೇಗೆ ರೆಸ್ಪೆಕ್ಟ್ ಕೊಡಬೇಕು, ಮಾತಾಡಬೇಕು, ಕ್ರಿಕೆಟರ್ ಜೊತೆ ಹೇಗಿರಬೇಕು, ಮೇಲಧಿಕಾರಿಗಳ ಜೊತೆ ಹೇಗಿರಬೇಕು, ಈ ಥರದ್ದೆಲ್ಲ ಅವರಿಗೆ ಸ್ವಲ್ಪ ತಿಳುವಳಿಕೆ ಬರಲಿ ಅಂತ ಹೇಳ್ಬಿಟ್ಟು ನನ್ನ ನಮ್ಮ ಸರ್ ಬ್ರಿಜೇಶ್ ಸರ್ ಅಲ್ಲಿಗೆ ಕಳಿಸಿದ್ರು.
ಹೇಗೆ ಬಿಹೇವ್ ಮಾಡಬೇಕು? ಸೊ ಈ ಹುಡುಗರನ್ನು ಮ್ಯಾನೇಜ್ ಮಾಡೋದು ನಿಮಗೆ ಕಷ್ಟ ಆಗ್ಲಿಲ್ವಾ? ಇವರೆಲ್ಲ ಯಂಗ್ ಹುಡುಗರು.
ಸ್ವಲ್ಪ ಕಷ್ಟ ಆಯಿತು, ಯಾಕೆಂತಂದರೆ ಮೂವತ್ತರಿಂದ ನಲ್ವತ್ತು ಜನ ಇರೋ ಹುಡುಗರನ್ನ ಮ್ಯಾನೇಜ್ ಮಾಡ್ಬೇಕಂತಂದ್ರೆ ಖಂಡಿತ ಕಷ್ಟ ಆಗುತ್ತೆ. ಅವ್ರು ಬೆಳಿಗ್ಗೆ ಬರೋ ಟೈಮಿಂಗ್ಸ್ ಬೇರೆ ಇರುತ್ತೆ, ರಾತ್ರಿ ಅವ್ರ ಬಿಹೇವಿಯರ್ ಬೇರೆ ಥರ ಇರುತ್ತೆ, ಬೆಳಿಗ್ಗೆ ಬರಬೇಕಾದ್ರೆ ಅದೇ ರೀತಿ ಬರ್ತಾರೆ, ಅವ್ರನ್ನ ಯಾವ ರೀತಿ ತಿದ್ದಬೇಕು ಏನು. ಆಲ್ಮೋಸ್ಟ್ ಅಲ್ಲಿ ಒಂದು ಆರು ತಿಂಗಳು ತೊಗೊಂಡಿದ್ದೀನಿ ನಾನು ಅವ್ರನ್ನ ಒಂದು ಲೆವೆಲ್ಗೆ ತರಲಿಕ್ಕೆ ಅಂತ ಹೇಳ್ಬಿಟ್ಟು.
ಹ್ಮ್ ಹ್ಮ್ ಅದರಲ್ಲೂ ಈ ಹುಡುಗರಂತ ಹೇಳುವಾಗ ಒಬ್ಬ ಮಹಿಳೆ ನಮಗೆ ಏನ್ ಹೇಳ್ತಾಳೆ ಅನ್ನೋದು ಅವರ ಬಿಹೇವಿಯರ್ ಅಲ್ಲಿ ಕಾಣ್ತಿರ್ಲಿಲ್ವಾ?
ಅದು ಇರುತ್ತೆ ಮೇಡಮ್. ಅದು ಇರಬೇಕಾದ್ರೆ ನಾವು ಫಸ್ಟ್ ಅವ್ರನ್ನ ಪ್ರೀತಿಯಿಂದ ಬರ್ಮಾಡ್ಕೋಬೇಕು. ಅವ್ರು ಏನೇ ಹೇಳಿದ್ರು ಹೌದು ಹಾಗಲ್ಲಪ್ಪ ಹೀಗೆ ಕಣೋ ಮಗು ಬಾರೋ ಆ ರೀತಿ ಒಂದು ಮಾತುಕತೆಯಲ್ಲಿ ಮಾತಾಡಿ ಅವ್ರನ್ನ ಒಂದು ನೈಸ್ ರೀತಿಲಿ ತಗೊಂಡು ಒಂದು ಲೆವೆಲ್ ಬಂದ ಮೇಲೆ ಆಮೇಲೆ ಸ್ವಲ್ಪ ನಮ್ಮ ಇದನ್ನ ತೋರಿಸೋ ಥರ ನಾನೊಂದು ಆರು ತಿಂಗಳು ಟ್ರೈನ್ ತೊಗೊಂಡೆ. ಯಾವ ರೀತಿ ಮಾತಾಡ್ಬೋದು, ಯಾವ ರೀತಿ ಅವ್ರ ಜೊತೆ ಮಿಂಗಲ್ ಆಗ್ಬೋದು, ಅವ್ರ ಜೊತೆನೇ ನಿಂತು ಅವ್ರ ಜೊತೆನೇ ಇದ್ದು. ಈಗ ನಾನು ಒಳಗೆ ಕೂತು ಈ ಕೆಲಸ ಮಾಡ್ರು ಅಂತಂದ್ರೆ ಅವ್ರ ಪಾಡು ಅವ್ರು ಇರ್ತಾರೆ, ಬಟ್ ನಾನು ಬಿಸಿಲಲ್ಲಿ ಚಳಿ ಮಳೆ ಗಾಳಿಲಿ ಅವ್ರ ಜೊತೆಲೇ ನಿಂತು ಅವ್ರಿಗೆ ಯಾವ ರೀತಿ ಹೋಗ್ಬೇಕಂತ ಹೇಳ್ಕೊಟ್ಟು ಒಂದು ಆರು ತಿಂಗಳಲ್ಲಿ ಎಲ್ಲ ಹುಡುಗರು ನನ್ನ ಮಾತು ಕೇಳೋ ಥರ ಆದರು.
ಹ್ಮ್ ಜೆಸಿಂತಾ ಕಲ್ಯಾಣ್ ಈ ಥರದ ಕೆಲಸ ಮಾಡಲಿಕ್ಕೆ ಸೂಕ್ತರು ಎನ್ನುವುದಕ್ಕೆ ಒಂದು ಅವರಿಗೆ ಮನವರಿಕೆ ಆಯಿತು.
ಮೇಡಮ್, ನಾನು ಆಫೀಸಲ್ಲಿ ಕೆಲಸ ಮಾಡಬೇಕಾದ್ರೆ ನನ್ನ ಇದನ್ನು ಅವ್ರಿಗೆ ಗೊತ್ತಿತ್ತು. ನಾನು ಏನು ಕೆಲಸ ಕೊಟ್ಟರು ನನಗೆ ಗೊತ್ತಿಲ್ಲ ಅಂದ್ರೂ ತಿಳ್ಕೊಂಡು ಮಾಡ್ತಾಳೆ ಅನ್ನೋ ಒಂದು ಗೊತ್ತಿತ್ತು ಸರ್ಗೆ.
ಹ್ಮ್
ಅದಾದಮೇಲೆ ಅವ್ರ ಅಬ್ಸರ್ವೇಷನ್ ಆರು ತಿಂಗಳಲ್ಲಿ ನನ್ನ ಗ್ರೌಂಡಲ್ಲಿ ನಾ ಏನು ಮಾಡ್ಬೋದು, ಹುಡುಗರನ್ನ ಹೇಗೆ ಮ್ಯಾನೇಜ್ ಮಾಡ್ತಿದ್ದೀನಿ ಅನ್ನೋದನ್ನು ಅವ್ರು ಅರ್ಥ ಮಾಡಿಕೊಂಡು ಚೀಫ್ ಕ್ಯೂರೇಟರ್ ಇದ್ದಾರಲ್ಲ ಅವ್ರನ್ನ ಕರೆದು ಅವ್ರಿಗೆ ಹೇಳಿದ್ದಾರೆ, ಈ ಥರ ನೀವು ಅವಳಿಗೆ ಸ್ವಲ್ಪ ತಿಳಿಸಿ ಹೇಳಿ ಅರ್ಥ ಮಾಡ್ಕೋತಾಳ, ಅದ್ರ ಬಗ್ಗೆ ಕ್ಯೂರೇಷನ್ಶಿಪ್ ಬಗ್ಗೆ ಅರ್ಥ ಮಾಡ್ಕೋತಾಳ ಅಂತೇಳಿ.
ನೀವಾಗಿ ಈ ಪಿಚ್ ಕ್ಯೂರೇಟರ್ ಬಗ್ಗೆ ನೀವು ಆಸಕ್ತಿ ತೋರಿಸಿದ್ದಲ್ಲ,
ತೋ ನನ್ನ ಇಂಟ್ರೆಸ್ಟ್ ನೋಡಿ ಅವ್ರು ಹೇಳಿದ್ರು.
ನೀವು ಅದರಲ್ಲಿ ಆಸಕ್ತಿ ತಗೊಳ್ಳಿಕ್ಕೆ ಶುರು ಮಾಡಿದ್ರಾ?
ಆಸಕ್ತಿ ನಾನು ಆಸಕ್ತಿ ತೋರಿಸಿದ್ದನ್ನು ನೋಡಿ ಅವರಿಗೆ ಸ್ವಲ್ಪ ಆಸಕ್ತಿ ಇದೆ, ಸ್ವಲ್ಪ ಹೇಳ್ಕೊಡಿ.
ಹೇಗೆ ಆಸಕ್ತಿ ಬಂತು ಈ ಹುಡುಗರ ಜೊತೆ ಏನು ಕೆಲಸ ಮಾಡುವಾಗ, ಅವರು ಆ ಪಿಚ್ ಮಾಡುವಾಗ?
ಅವ್ರ ಜೊತೆಲೇ ಇರ್ತಿದ್ನಲ್ಲ ಮೇಡಮ್, ಆವಾಗ ಅವ್ರು ಏನು ಕೆಲಸ ಮಾಡ್ತಾರೆ, ಪಿಚ್ ಪ್ರಿಪ್ರೇಷನ್ ಹೇಗೆ ಮಾಡ್ತಾರೆ ಏನು, ಈವನ್ ಸೂಪರ್ವೈಸಿಂಗು ಯಾರೂ ಇರಲಿಲ್ಲ, ಮಹಿಳೆಯರು ಯಾರೂ ಇರಲಿಲ್ಲ.
ಹಾ,
ಅದರಿಂದ ಮಾಡ್ಬೋದಾ ನಾನು ಅಂತ ನನಗೆ ಸ್ವಲ್ಪ ಅನ್ನಿಸ್ತು. ಅದರಿಂದ ಸ್ವಲ್ಪ ಇಂಟ್ರೆಸ್ಟ್ ತೋರಿಸ್ತಿದ್ದೆ ನಾನು, ಆಸಕ್ತಿ ತೋರಿಸ್ತಿದ್ದೆ.
ಈ ಹುಡುಗರು ಏನಿದ್ದಾರಲ್ಲ, ಇವರು ವರ್ಷ ಪೂರ್ತಿ ಆ ಪಿಚ್ಚಲ್ಲಿ ಕೆಲಸ ಮಾಡಬೇಕಾಗತ್ತಾ ಜೆಸಿಂತಾ?
ಹೌದು ಮೇಡಮ್, ಹೌದು, ವರ್ಷ
ಸೊ ಅವರಿಗೆ ಈ ಪಿಚ್ ಬಗ್ಗೆ ಜ್ಞಾನ ಇರುತ್ತಾ, ಅರಿವಿರುತ್ತಾ, ಏನು ಮಾಡಬೇಕು ಅಂತೇಳಿ?
ಗೊತ್ತಿರುತ್ತೆ. ಬಟ್ ಅಂದರೆ ಅವರಿಗೆ ಸೈಂಟಿಫಿಕ್ಕಾಗಿ ಗೊತ್ತಿರಲ್ಲ, ಒಂದು ನಾರ್ಮಲಾಗಿ ಗೊತ್ತಿರುತ್ತೆ.
ಹ್ಮ್
ಬಟ್ ಅದನ್ನು ನಾವು ಸ್ವಲ್ಪ ಅವ್ರಿಗೆ ತಿದ್ದಬೇಕಷ್ಟೇ. ಅವ್ರಿಗೆ ಗೊತ್ತಿರುತ್ತೆ ಹೇಗೆ ಮಾಡಬೇಕು ಏನು ಮಾಡಬೇಕಂತೇಳಿ. ಬಟ್ ಯಾವಾಗ ರೋಲ್ ಕೊಡಬೇಕು, ಯಾವಾಗ ನೀರು ಕೊಡಬೇಕು ಅನ್ನೋದನ್ನು ಅವರಿಗೆ ಸ್ವಲ್ಪ ಟ್ಯೂನ್ ಮಾಡಿದ್ರೆ ಅವರು ಚೆನ್ನಾಗಿ ಮಾಡ್ತಾರೆ. ಅವ್ರಿಗೆ ಗೊತ್ತಿರುತ್ತೆ. ಅಂದರೆ ಚಿಕ್ಕ ಚಿಕ್ಕ ಮ್ಯಾಚ್ಗಳು, ಲೀಗ್ ಮ್ಯಾಚ್ಗಳಿಗೆಲ್ಲ ಸ್ವಂತವಾಗಿ ಮಾಡ್ತಾರೆ. ಬಟ್ ಇಂಟರ್ನ್ಯಾಷನಲ್ ಈ ಥರ ಡೊಮ್ಯಾಸ್ಟಿಕ್ ಮ್ಯಾಚ್ಗಳಿಗೆಲ್ಲ ಅವ್ರಿಗೆ ಡೈರೆಕ್ಟಾಗಿ ಬಿಡೋಕ್ಕಾಗೋದಿಲ್ಲ.
ಈ ಗ್ರೌಂಡಲ್ಲಿ ಕೆಲಸ ಮಾಡೋ ಹುಡುಗರು ಬೇರೆ ಬೇರೆ ಎನ್ವೈರ್ಮೆಂಟ್ ಬಂದವರು, ಅವರನ್ನು ಒಂಥರ ಹದ ಸ್ಥಿತಿಗೆ ತರಬೇಕು ಅಂತ ಹೇಳಿದ್ರೆ ಸ್ವಲ್ಪ ಕಷ್ಟ ಅಂತ ಅನಿಸುತ್ತಾ ನಿಮಗೆ?
ಹೌದು ಮೇಡಮ್, ಕಷ್ಟ ಆಗುತ್ತೆ. ಯಾಕೆಂದರೆ ಇರೋರು ಹತ್ತು ಹನ್ನೆರಡು ಜನದಲ್ಲಿ ಎಲ್ಲ ಸ್ಕಿಲ್ಸ್ ಆಗಿರಲ್ಲ, ಅದರಲ್ಲಿ ಒಂದು ಹತ್ತು ಜನ ಸ್ಕಿಲ್ಸ್, ಅದನ್ನು ನಾವು ಟ್ಯೂನ್ ಮಾಡಬೇಕು. ಹುಡುಗರನ್ನ ಯಾವ ರೀತಿ ಮಾಡಬೇಕು ಏನು ಅಂತೇಳಿ ಕಲಿತಾರೆ. ಅವ್ರಿಗೆ ಹೇಳ್ಕೊಡೋ ರೀತಿ ಇದೆಯಲ್ಲ, ಆ ರೀತಿಲಿ ಹೋದರೆ ಖಂಡಿತವಾಗ್ಲೂ ಕಲಿತಾರೆ. ಎಲ್ಲರಿಗೂ ಅದನ್ನು ತಿಳ್ಕೊಂಡೇ ಬಂದಿರಲ್ಲ ಹುಡುಗರು. ಇವಾಗ ಅಲ್ಲಿ ಪಿಚ್ಚು ಮಾಡೋಕ್ಕೆ ಬರೋ ಹುಡುಗರೆಲ್ಲ ಹತ್ತನೇ ಕ್ಲಾಸು, ಒಂಬತ್ತು ಫೇಲು, ಎಂಟು, ಯಾರೂ ಎಜುಕೇಟೆಡ್ ಬರೋದಿಲ್ಲ ಅಲ್ಲಿಗೆ ಗ್ರೌಂಡ್ಸ್ಮ್ಯಾನ್ಗೆ. ಅದರಿಂದ ಅವರಿಗೆ ಯಾವ ರೀತಿ ಹೇಳ್ಬೇಕು ಅನ್ನೋದನ್ನು ನಾವು ತಿಳ್ಕೊಂಡು ಅವ್ರಿಗೆ ತಿಳಿ ಹೇಳಿದ್ರೆ ಕಲ್ತ್ಕೋತಾರೆ.
ಸರಿ, ಪಿಚ್ ಕ್ಯೂರೇಟರ್ ಆಗಿ ಈ ಕೆಲಸವನ್ನು ಮಾಡಬಲ್ಲರು ಅಂತ ಹೇಳಿ ಮೊದಲು ನಿಮಗೆ ಅವಕಾಶ ಕೊಟ್ಟ ಅಧಿಕಾರಿ ಯಾರು ಜೆಸಿಂತಾ?
ಎಲ್ಲರೂ ಇದ್ದಾರೆ. <laughs> ಯಾಕೆಂದರೆ ಈಗ ಒಂದು ನಮ್ಮ ಅಸೋಸಿಯೇಷನಲ್ಲಿ ಅಂತಂದರೆ ನಮಗೊಂದು ಕಮಿಟಿ ಇರುತ್ತೆ, ಕಮಿಟಿ ಮೆಂಬರ್ಸ್ ಇರ್ತಾರೆ. ಅದರಲ್ಲಿ ಒಂದು ಇಪ್ಪತ್ನಾಲ್ಕು ಜನ ಇರ್ತಾರೆ. ಅವರೆಲ್ಲರೂ ಸೇರಿ ಒಂದು ಡಿಸಿಷನ್ ತಗೋಬೇಕು. ಇದರಲ್ಲಿ ಮುಖ್ಯವಾಗಿ ತಗೊಂಡಿದ್ದು ಅಂತಂದರೆ Brijesh Patel sir, K S A secretary ಆಗಿದ್ದರು ಅವಾಗ.
B C C.
ಅದೇ ಸಮಯದಲ್ಲಿ ನಮ್ಮ doctor M P Ganesh hockey ಅವರು ಬಂದು ನಮಗೆ ಸಿ ಇ ಒ ಆಗಿದ್ದರು. ಅವರು ಮತ್ತು ಬ್ರಿಜೇಶ್ ಪಟೇಲ್ ಸರ್ ಇಬ್ಬರು ಮಾತಾಡಿ ಇವಳನ್ನ ಅಲ್ಲಿ ಕಳ್ಸೋಣ ಅಂತೇಳಿ ಡಿಸ್ಕಸ್ ಮಾಡಿ ನನ್ನ ಗ್ರೌಂಡಿಗೆ ಕಳಿಸಿದ್ರು.
ಒಬ್ಬ ಯಶಸ್ವಿ ಪುರುಷನ ಹಿಂದೆ ಒಬ್ಬ ಮಹಿಳೆ ಇರ್ತಾರೆ ಅಂತ ಹೇಳಿದ್ರೆ, ಈ ಯಶಸ್ವಿ ಮಹಿಳೆ ಹಿಂದೆ ಕೆಲವರು ಪುರುಷರು ಇದ್ದಾರೆ ಅಂತ ಹೇಳಿ ಈಗ ನಿಮ್ಮ ಒಂದು ಒಳ್ಳೆ ಉದಾಹರಣೆ.
ಕೆಲವರೆಲ್ಲ ತುಂಬ ಜನನೇ ಇದ್ದಾರೆ ಮೇಡಮ್, ನನ್ನ ಪುಷ್ ಮಾಡಲಿಕ್ಕೆ ತುಂಬ ಜನನೇ ಇದ್ದಾರೆ.
ಹಾ,
ಬಟ್ ನಾನೂ ಕಲಿಬೋದು, ಕಲಿತಾಳೆ ಮಾಡಲಿ ಅಂತ ಹೇಳ್ಬಿಟ್ಟು ಒಂದು ಹೇಳ್ತೀನಿ ಮೇಡಮ್, ಯಾವುದೇ ಒಂದು ಸಂಸ್ಥೆನಲ್ಲಾಗಲಿ ಸ್ವಲ್ಪ ಮುಂದೆ ತರಬೇಕು ಅಂತಂದರೆ ನೂರಾರು ಅಡಚಣೆಗಳಿರುತ್ತೆ, ನೂರಾರು ತೊಂದರೆಗಳಿರುತ್ತೆ. ಅದನ್ನೆಲ್ಲ ಮೀರಿ ಇಷ್ಟು ಜನ ಸೇರಿ ನನ್ನ ನೀನು ಮಾಡ್ಬೋದು ಮಾಡು ಅಂತ ಹೇಳಿದಾರಲ್ಲ ಮೇಡಮ್, ಅವ್ರಿಗೆ ನಿಜವಾಗ್ಲೂ ನಾನು ಚಿರಋಣಿ ಮೇಡಮ್.
ಒಬ್ಬ ಪಿಚ್ ಕ್ಯೂರೇಟರ್ಗೆ ಏನು ಕ್ವಾಲಿಟೀಸ್ ಬೇಕು ಅಂತ ಅನಿಸುತ್ತೆ ಜೆಸಿಂತಾ? ಯಾಕೆಂತ ಹೇಳಿದ್ರೆ ಇದು ಟೆಕ್ನಿಕಲ್ ಜಾಬ್. ಈಗ ನೀವೇನು ಹೇಳಿದ್ರಿ, ಟೆಕ್ನಿಕಲ್ ಜೊತೆ ತುಂಬ ಸೈಂಟಿಫಿಕ್ ಆಗಿರಬೇಕು ಅಂತ ಹೇಳಿ. ಆದರೆ ನೀವು ಇದನ್ನು ಏನೂ ಗೊತ್ತಿರಲಿಲ್ಲ, ಸಾಯಿಲ್ ಇರಲಿ, ಎಷ್ಟು ನೀರು ಕೊಡಬೇಕು, ಏನು ಮಾಡಬೇಕು, ಆ ಡ್ರೈ ಪಿಚ್ ಮಾಡಬೇಕಾ, ಅಥವಾ ಯಾವ ರೀತಿ ಆ ಬಾಲ್ ಬೌನ್ಸ್ ಆಗಬೇಕು, ಅಥವಾ ಸ್ಪಿನ್ನರ್ಗಳಿಗೆ ಇದಾಗಬೇಕು, ನೆರವಾಗಬೇಕು, ಅಥವಾ ಯಾವ ರೀತಿಯ ಪಿಚ್, ಇದನ್ನೆಲ್ಲ ಅಷ್ಟು ಕೂಲಂಕಷವಾಗಿ ನೀವು ಕಲ್ತದ್ದು ಹೇಗೆ? ಯಾರು ನಿಮಗೆ ಕಲಿಸಿದ್ರು ಇದನ್ನು?
ಇಬ್ಬರು ನನ್ನ ಬಲ ಎಡ ಅಂತಾರಲ್ಲ ಆ ರೀತಿ ಇಬ್ಬರು ಕ್ಯೂರೇಟರ್ಸ್, ಒಬ್ಬರು ಚೆನ್ನೈಯವರು ಪಿ ಆರ್ ವಿಶ್ವನಾಥ್ ಅಂತ ಹೇಳ್ಬಿಟ್ಟು ಅವರು, ಮತ್ತಿಲ್ಲಿ ನಮ್ಮಲ್ಲಿ ಪ್ರಶಾಂತ್ ರಾವ್ ಅಂತಿದ್ದಾರೆ, ಶ್ರೀರಾಮ್ ಅಂತಿದ್ದಾರೆ. Prashanth Rao and P R Vishwanath ಬಂದು ನನಗೆ ಪ್ರತಿಯೊಂದನ್ನು ಇದು ಸಾಯಿಲು, ಇದು ಯಾವ ರೀತಿ ಇರಬೇಕು, ಇದು ಸ್ಯಾಂಡು ಹೇಗಿರಬೇಕು, ಗ್ರಾಸ್ ಎಷ್ಟಿರಬೇಕು ಅಂತೇಳ್ಬಿಟ್ಟು ನನಗೆ ಅವ್ರು ಆ್ಯಕ್ಚುಲಿ ಕ್ಯೂರೇಟರ್ ಆಗ್ತಾಳೆ ಇವಳು ಅಂತ ಯಾವತ್ತೂ ತಿಳಿಸ್ಕೊಟ್ಟಿಲ್ಲ. ಫಸ್ಟ್ ಸ್ಟಾರ್ಟಿಂಗಲ್ಲೇ ಈ ರೀತಿ ಇರುತ್ತೆ, ಮಾಡಬೇಕು, ಕಲಿಬೇಕು ಅಂತ ಹೇಳ್ಬಿಟ್ಟು ಹೇಳ್ಕೊಟ್ರು. ನಾನು ಕಲೀಲಿಕ್ಕೆ ಅವರಿಬ್ಬರದು ಶ್ರಮ ತುಂಬ ತುಂಬಾ ಇದೆ ಮೇಡಮ್. ಲಾಸ್ಟಲ್ಲಿ ಏನಾಯಿತು ಅಂದರೆ, ಈಗ ಲೀಗ್ ಮ್ಯಾಚಸ್ ಎಲ್ಲ ಬರಬೇಕಂದ್ರೆ ಒಂದು ಎರಡು ಮೂರು ವರ್ಷ ನಂದು ಗ್ರೌಂಡಲ್ಲಿ ಎಕ್ಸ್ಪೀರಿಯನ್ಸ್ ಆದಮೇಲೆ ಲೀಗ್ ಮ್ಯಾಚ್ ಎಲ್ಲ ಬಂದಾಗ ನಮ್ಮ ಪ್ರಶಾಂತ್ ರಾವ್ ಅವರು ಮತ್ತು ಶ್ರೀರಾಮ್ ಇವರು ಪಿ ಆರ್ ವಿಶ್ವ ಅವಳನ್ನೇ ಒಬ್ಬಳನ್ನೇ ಬಿಡು ನೋಡೋಣ ಮಾಡ್ತಾಳ, ಚಿಕ್ಕ ಚಿಕ್ಕ matches, school matches, league matches ಅದನ್ನು ಬಿಡು ಅಂತೇಳಿ. ಬಟ್ ಬಿಟ್ಟರು ಅವರು ನನ್ನ ಹಿಂದೆನೇ ಇರೋರು, ಹೇಗೆ ಮಾಡ್ತಾಳೆ ಅಂತ ಹೇಳ್ಬಿಟ್ಟು. ತಪ್ಪಾದರೆ ಅಲ್ಲೇ ತಿದ್ದೋರು, ಇಲ್ಲಾಂದರೆ ಅವ್ರು ಸೈಲೆಂಟಾಗಿ. ಯಾವಾಗ ನಾನು ಇದನ್ನು ಮಾಡಲಿಕ್ಕೆ ಶುರು ಮಾಡಿದ್ನೋ ಅವರಿಗೆ ಸ್ವಲ್ಪ ನಂಬಿಕೆ ಬಂತು, ಓಕೆ ಕರೆಕ್ಟಾಗಿ ಹೋಗ್ತಾ ಇದೆ, ಮಾಡ್ತಾಳೆ, ಇನ್ನೂ ಸ್ವಲ್ಪ ಟ್ಯೂನ್ ಮಾಡೋಣ ಅಂತೇಳಿ ಆ ರೀತಿ ಇಂಡಿವಿಜುವಲ್ ಆಗಿ ನನ್ನ ಬಿಟ್ಟು ನನಗೆ ಹೇಳ್ಕೊಟ್ಟಿದ್ದಾರೆ ಮೇಡಮ್. ನಾನು ಅದನ್ನು
ಇಲ್ಲಿ ಸೈಂಟಿಫಿಕ್ ಆಗಿ ಇದು ಮಾಡಬೇಕು ಅಂತ ಹೇಳಿದ್ರಲ್ಲ, ಸೈಂಟಿಫಿಕ್ ಆಗಿ ಅಂತ ಹೇಳಿದ್ರೆ ಏನು? ಈ ಸಾಯಿಲ್ಗೆ ಇಷ್ಟೇ ನೀರು ಕೊಡಬೇಕು, ಇಷ್ಟೇ ಗ್ರಾಸ್ ಇರಬೇಕು, ಇಂಥದ್ದೇ ಆ ಥರ.
ಆ ರೀತಿ ಇಲ್ಲ ಮೇಡಮ್. ಈಗ ಪಿಚ್ ಕನ್ಸ್ಟ್ರಕ್ಷನ್ ಮಾಡಬೇಕು ಅಂತಂದರೆ ನಾವು ನಾವು ಅದರಲ್ಲಿ ಟೆಸ್ಟ್ ಮಾಡಬೇಕಾಗತ್ತೆ. Soil test, sand test, even water test. ಇದರಲ್ಲಿ ಏನು ಕಂಟೆಂಟ್ಸ್ ಇದೆ, ಸಾಯಿಲ್ ಕಂಟೆಂಟ್ ಇದೆಯಾ, ಸಾಲ್ಟ್ ಕಂಟೆಂಟ್ ಇದೆಯಾ ವಾಟ್ರಲ್ಲಿ, ಇದನ್ನೆಲ್ಲನೂ ಟೆಸ್ಟಿಂಗ್ ಮಾಡಬೇಕಾಗತ್ತೆ. ಟೆಸ್ಟ್ ಮಾಡಿ ರಿಪೋರ್ಟ್ಸ್ ನೋಡಿ ಕರೆಕ್ಟಾಗಿ ಇದು ಹೊಂದುತ್ತಾ ಈ ಪಿಚ್ಚು, ಈ ಸಾಯಿಲ್ ಈ ಪಿಚ್ಚಿಗೆ ಹೊಂದುತ್ತಾ ಅಂತೆಲ್ಲ ಹೇಳಿ ತಿಳ್ಕೊಂಡು ಫಸ್ಟು ಕನ್ಸ್ಟ್ರಕ್ಷನ್ ಕನ್ಸ್ಟ್ರಕ್ಷನ್
ಈಗ ಒಂದು ಗ್ರೌಂಡಲ್ಲಿ ಆ ಸಾಯಿಲ್ ಏನು ಇರುವಂಥ ಅದೇ ಇರ್ತದಲ್ಲ, ಅದು ಬದಲಾಗತ್ತಾ?
ಸಾಯಿಲ್ ಬದಲಾಗಲ್ಲ ಮೇಡಮ್. ಸಾಯಿಲ್ ಹಾಕೋಕ್ಕಿಂತ ಮುಂಚೆನೇ ನಾವು ಅದನ್ನೆಲ್ಲ ಪರಿಗಣಿಸ್ಬೇಕು, ಅದನ್ನು ಟೆಸ್ಟ್ ಮಾಡಬೇಕು, ಪರೀಕ್ಷೆ ಕಳಿಸ್ಬೇಕು, ಅದರ ರಿಪೋರ್ಟ್ ನೋಡಬೇಕು, ಎಷ್ಟೆಷ್ಟು ಕಂಟೆಂಟ್ಸ್ ಅಂತಿರುತ್ತೆ, ಅದು ಇದೆಯಾ ಅಂತ ಚೆಕ್ ಮಾಡಬೇಕು. ಇದ್ಮೇಲೆ ಅದನ್ನು ಹಾಕಿ ಕನ್ಸ್ಟ್ರಕ್ಷನ್ ಮಾಡಬೇಕು. ಕನ್
ಪ್ರತಿ ಸಾರಿ ಮ್ಯಾಚ್ ಆಗಬೇಕಾದ್ರೆ ನೀವು ಹೊಸ ಮಣ್ಣು ಹಾಕಿ ಮಾಡಬೇಕಾಗತ್ತಾ?
ಇಲ್ಲ ಮೇಡಮ್, ಇಲ್ಲ. ಇದು ಒಂದು ಸಾರಿ ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷ ಒಂದು ಪಿಚ್ ಕನ್ಸ್ಟ್ರಕ್ಟ್ ಮಾಡಿದ್ಮೇಲೆ ಅದನ್ನು ಆಡ್ಬೋದು.
ಹ್ಞೂ.
ಈಗ ಮ್ಯಾಚ್ಗೆ ಕೊಡಬೇಕಾದ್ರೆ ಅದನ್ನು ನಾವು ಪರಿಶೀಲನೆ ಮಾಡಬೇಕು, ಈ ಮ್ಯಾಚಿಗೆ ಈ ಪಿಚ್ ಓಕೆನಾ, ಇದು ಹೇ ಗ್ರಾಸ್ ಎಷ್ಟಿದೆ, ಯಾವ ರೀತಿ ಇದೆ. ಈಗ ಸಪೋಸ್ ಮಲ್ಟಿ ಡೇ ಮ್ಯಾಚು, ಈ ಮಲ್ಟಿ ಡೇ ಮ್ಯಾಚ್ಗೆ ಇಷ್ಟು ಗ್ರಾಸ್ ಬೇಕಾಗುತ್ತೆ, ಇಷ್ಟು ಗ್ರಾಸ್ ಇದೆಯಾ ಅದರಲ್ಲಿ, ಅದನ್ನು ನೋಡಿ ನಾವು ಆ ಪಿಚ್ಚನ್ನ ಸೆಲೆಕ್ಟ್ ಮಾಡಿಕೊಂಡು ಪ್ರಿಪೇರ್ ಮಾಡ್ತೀವಿ.
ಯಾವ್ಯಾವ ಥರದ ಪಿಚ್ಗಳು ಇವೆ ಜೆಸಿಂತಾ ಅವರೇ?
ಪಿಚ್ ಎಲ್ಲ ಒಂದೇ ಥರ ಮೇಡಮ್, ಅಂದರೆ ಮ್ಯಾಚ್ಗಳ ಮೇಲೆ ಡಿಪೆಂಡ್ ಆಗುತ್ತೆ. ಈಗ ಮಲ್ಟಿ ಡೇ ನಾಲ್ಕು ದಿವಸದ ಮ್ಯಾಚ್ ನಡೆದಾಗ ಅದಕ್ಕೆ ಯಾವ ರೀತಿ ಪ್ರಿಪ್ರೇಷನ್ ಬೇರೆ ಇರುತ್ತೆ. One day match fifty overs match ನಡೆದಾಗ ಅದಕ್ಕೆ ಪ್ರಿಪ್ರೇಷನ್ ಬೇರೆ ಇರುತ್ತೆ. ಈಗ T twenty W P L women's ನಡೆಯಿತು, ಅದಕ್ಕೆ ಟಿ ಟ್ವೆಂಟಿ ಅವರಿಗೆ ಹೇಗೆ ಪ್ರಿಪೇರ್ ಮಾಡಬೇಕು ಅಂತ ಹೇಳ್ಬಿಟ್ಟು ಅದರ ಪ್ರಿಪ್ರೇಷನ್ ಮೆಥಡಲ್ಲಿ ಬೇರೆ ಇರುತ್ತೆ.
Women's I P L. ಹಾಂ, ಅಂದರೆ ಏನು ಈಗ ಮಹಿಳೆಯರ ಡಬ್ಲ್ಯೂ ಪಿ ಎಲ್ಗೆ ಪಿಚ್ಚೆ ಬೇರೆ ಥರ ಇರುತ್ತಾ?
ಇವಾಗ ಕಮ್ಮಿ ಏನಿಲ್ಲ ಮೇಡಮ್, ನಮಗೂ ನೋಡಿದ್ದು ಶಾಕ್ ಆಯಿತು, ಮೆನ್ಸ್ ಆಡ್ತಿದಾರಾ ವಿಮೆನ್ಸ್ ಆಡ್ತಿದಾರಾ ಅಂತ ಹೇಳ್ಬಿಟ್ಟು ಅಷ್ಟು ಶಾಕಿಂಗಾಗಿ ಇವಾಗ ಈಕ್ವಲ್ ಆಗಿ ಆಡ್ತಿದ್ದಾರೆ. ಇವಾಗ ನಾವು ಆ್ಯಕ್ಚುಲಿ ವಿಮೆನ್ಸ್ಗೆ ಅಂತ ಪ್ರಿಪ್ರೇಷನ್ ಮಾಡೋಕೆ ಹೋಗಲಿಲ್ಲ, ಮೆನ್ಸ್ಗೆ ಯಾವ ರೀತಿ ಬೇಕೋ ಅದೇ ರೀತಿ ಪ್ರಿಪ್ರೇಷನ್ ಕೊಟ್ಟಿದ್ವಿ. ಅದರಲ್ಲೇ ಅವರು ಸಕ್ಸಸ್ಫುಲ್ಲಾಗಿ ಸೆವೆಂಟಿ ಫೈವ್ ಆ್ಯಡ್ಸ್ ಸಿಕ್ಸಸ್ ಹೊಡಿತಿದ್ದಾರೆ. ನಾವು ಅದೇ ಅನ್ಕೋತಿದ್ವಿ, ಮೆನ್ಸ್ ಆಡ್ತಿದ್ದಾರಾ ವಿಮೆನ್ಸ್ ಆಡ್ತಿದ್ದಾರಾ ಅಂತ ನಮಗೂ ಸ್ವಲ್ಪ ಕನ್ಫ್ಯೂಷನ್ ಆಯಿತು. ಅದರಿಂದ ಇವಾಗೆಲ್ಲ ಪ್ರಿಪ್ರೇಷನ್ ಈಕ್ವಲ್ ಆಗಿದೆ, ಮೆನ್ಸ್ ವಿಮೆನ್ಸ್ ಎಲ್ಲರಿಗೂ ಈಕ್ವಲ್ ಆಗಿದೆ. ಅಂದರೆ ನಾನು ಹೇಳ್ತಿರೋದು ಫಿಫ್ಟಿ ಓವರ್ಸ್ ಪ್ರಿಪ್ರೇಷನ್ ಬೇರೆ, ಟಿ ಟ್ವೆಂಟಿಗೆ ಬೇರೆ ಅಂತ ನಾನು ಹೇಳ್ತಾ ಇರೋದು.
ಹೌದು. ಹ್ಞೂ ಹ್ಞೂ ನೀವು ಒಂದ್ಸರಿ ಪಿಚ್ ಪ್ರಿಪೇರ್ ಮಾಡಿದ ನಂತರ ಪ್ರತಿ ದಿವಸ ಅದನ್ನು ನೀವು ಟೆಸ್ಟ್ ಮಾಡಬೇಕಾಗತ್ತಾ?
ಇಲ್ಲ ಮೇಡಮ್, ನಮಗೆ ಬಂದು ಒಂದು ಫಿಫ್ಟೀನ್ ಡೇಸಿಂದ ನಾವು ಸ್ಟಾರ್ಟ್ ಮಾಡ್ತೀವಿ. ಈಗ ಒಂದು ಮ್ಯಾಚ್ ಸ್ಟಾ ಬರುತ್ತೆ ಅಂತಂದರೆ ಒಂದು ಫಿಫ್ಟೀನ್ ಟು ಟೆನ್ ಡೇಸ್ಗೆ ಸ್ಟಾರ್ಟ್ ಮಾಡ್ತೀವಿ. ಒನ್ಸ್ ನಾವೆಲ್ಲ ಸ್ಟಾರ್ಟ್ ಮಾಡಿ ಆದಮೇಲೆ ಅಂಪೈರ್ಸ್ ಬಂದಮೇಲೆ ಅವರಿಗೆ ಟಾಸ್ ಆಗಿದ ತಕ್ಷಣ ಅವ್ರಿಗೆ ಹ್ಯಾಂಡು, ಅದಾದಮೇಲೆ ನಮ್ಮದೇನು ಕೆಲಸ ಇರೋದಿಲ್ಲ. ಅಂಪೈರ್ಸ್ ಅವ್ರು ಟೇಕ್ ಕೇರ್ ಮಾಡ್ಕೋತಾರೆ, ಅವ್ರು ಏನು ಹೇಳ್ತಾರೋ ಅದನ್ನು ಕೇಳ್ಕೊಂಡು ಹೋಗೋದು ನಮ್ಮ ಕೆಲಸ. ಒನ್ಸ್ ಮ್ಯಾಚ್ ಸ್ಟಾರ್ಟ್ ಆದಮೇಲೆ ಮತ್ತೆ ಅದರಲ್ಲಿ ಏನು ನಾವು ಟಚ್ ಮಾಡೋಂಗಿಲ್ಲ ಮೇಡಮ್, ಪ್ರಿಪ್ರೇಷನ್ ಏನು ಇರೋದಿಲ್ಲ.
ಕೆಲವೊಮ್ಮೆ ಪಿಚ್ಗಳ ಬಗ್ಗೆ ಈಗ ಹೊರಗಿನ ದೇಶದ ಯಾರಾದ್ರು ಬಂದರೆ, ಅಂದರೆ ಪಿಚ್ ತಮಗೆ ಪೂರಕವಾಗಿದೆಯೋ ಇಲ್ವೋ, ಅಥವಾ ಫಾಸ್ಟ್ ಬೌಲರ್ಸ್ಗೆ ಚೆನ್ನಾಗಿ ಹೊಂತದ ಅಥವಾ ಸ್ಪಿನ್ನರ್ಸ್ಗೆ ಒಲಿತದ ಅಥವಾ ಮೀಡಿಯಂ ಪೇಸರ್ಸ್ಗೆ ಒಲಿತ ಏನಂತ ಅವರು ಕಮೆಂಟ್ ಮಾಡ್ತಾರೆ. ಸೊ ಅದರ ಅರ್ಥ ಏನು, ಅದು ಹೇಗೆ ಗೊತ್ತಾಗುತ್ತೆ ಅವರಿಗೆ?
ಕಮೆಂಟ್ ಮಾಡ್ತಾರೆ ಅಂದರೆ ಮೇಡಮ್, ನಾವೀಗ ಪ್ರಿಪ್ರೇಷನ್ ಮಾಡಬೇಕಂತಂದರೆ ಸ್ಪೋರ್ಟಿವ್ ಆಗಿ ಮಾಡ್ತೀವಿ. ಸ್ಪೋರ್ಟಿವ್ ಪಿಚ್, ಅದೇ ಬ್ಯಾಟ್ಸ್ಮನ್ಗೆ ಹೆಲ್ಪಿಂಗೆ, ಸ್ಪಿನ್ನರ್ಸ್ಗೆ ಹೆಲ್ಪಿಂಗೆ, ಎರಡೂ ಸ್ಪೋರ್ಟಿವ್ ಆಗೇ ತಗೊಂಡು ಮಾಡ್ತೇವೆ. ಇಬ್ಬರಿಗೂ ಹೆಲ್ಪ್ ಆಗೋ ಥರ ಪಿಚ್ ಪ್ರಿಪೇರ್ ಮಾಡಿರ್ತೇವೆ. ಯಾವುದೇ ಫಾರ್ಮೆಟ್ ಆಗಿರಲಿ, ಮಲ್ಟಿ ಡೇ ಆಗಿರಲಿ, ಒನ್ ಡೇ ಆಗಿರಲಿ, ಟಿ ಟ್ವೆಂಟಿ ಆಗಿರಲಿ, ಸ್ಪೋರ್ಟಿವ್ ಪಿಚ್ಚಸ್ ರೆಡಿ ಮಾಡಿರ್ತೀವಿ. ಕೆಲವು ಸಾರಿ ಏನಾಗುತ್ತೆ, ಈ ಹವಾಮಾನ ಬದಲಾವಣೆಯಿಂದ ಏನಾಗುತ್ತೆ, ಸ್ವಲ್ಪ ಡ್ರೈ ಆಗ್ಬೋದು, ಇಲ್ಲ ಅಂತಂದರೆ ಸ್ವಲ್ಪ ಮಾಯಿಸ್ಟು ಇರ್ಬೋದು. ಡಿಪೆಂಡ್ ಅಪಾನ್ ನಾವು ಮಾಡಿರೋ ಪ್ರಿಪ್ರೇಷನ್ಗಿಂತನೂ ಸಡನ್ನಾಗಿ ವೆದರ್ ನಾವು ಹೇಳೋಕ್ಕೂ ಆಗೋದಿಲ್ಲ. ಐದರ್ ಈ ಡಬ್ಲ್ಯೂ ಪಿ ಎಲ್ ಮಾಡಿದಾಗ ನಾವು ಅಂದ್ಕೊಂಡ್ವಿ ಡ್ಯೂ ಜಾಸ್ತಿ, ಇಬ್ಬನಿ ಜಾಸ್ತಿ ಬೀಳ್ಬೋದು ಅಂತ. ಬಟ್ ಈ ಹನ್ನೊಂದು ದಿವಸದಲ್ಲಿ ಯಾವ ಥರದ್ದು ಆ ಥರದ್ದು ನಮಗೆ ಇಬ್ಬನಿ ಮಾಯಿಸ್ಟ್ ಏನು ಕಾಣಲಿಲ್ಲ ಅದು ಅದಕ್ಕೆ.
ಯಾಕೆ ತುಂಬ ಸೆಕೆ ಇದೆ ಅದಕ್ಕೆ.
ಬಟ್ ಅದು ಈಸಿಯಾಗಿ ಬ್ಯಾಟಿಗೆ ಬಂತು. ಕೆಲವು ಟೈಮಲ್ಲಿ ಏನಾಗ್ಬಿಡುತ್ತೆ, ಆ ಇಬ್ಬನಿ ಬಿದ್ದಾಗ ಸೆಕೆಂಡ್ ಬ್ಯಾಟಿಂಗ್ಗೆ ಸ್ವಲ್ಪ ಕಷ್ಟ ಆಗುತ್ತೆ. ಇಲ್ಲಾಂದರೆ ಅವರು ತಗೊಳ್ಳೋ ರೋಲರ್ಸ್ ಮೇಲೆ ಅವ್ರಿಗೂ ಸೆಕೆಂಡ್ ಬ್ಯಾಟಿಂಗ್ ಈಸಿ ಆಗಿಬಿಡುತ್ತೆ. ಆ ರೀತಿ ಹೋಗ್ತಾ ಇರುತ್ತೆ ಮೇಡಮ್. ಬಟ್ ಏನಾಗುತ್ತೆ ಅಂತಂದರೆ ಈ ಹವಾಮಾನ ಏರುಪೇರು ಆಗೋದ್ರಿಂದ ಸ್ವಲ್ಪ ಹಿಂದೆ ಮುಂದೆನೂ ಆಗ್ಬೋದು. ಆ ಇದರಿಂದ ಆ ರೀತಿ ಮಾತುಕತೆ ಬರುತ್ತೆ ಅಷ್ಟೆ.
ಹ್ಮ್ ಈಗ ಕೆಲವೊಮ್ಮೆ ಎರಡು ದಿವಸ ಆಟ ಆಡಿದ ನಂತರ ಪಿಚ್ ಸಡನ್ ಬದಲಾವಣೆ ಆಗುತ್ತೆ ಅಂತ ಪ್ಲೇಯರ್ಸ್ ಕಮೆಂಟ್ ಮಾಡ್ತಾರೆ. ಏನದು ಹಾಗೆಂದ್ರೆ?
ಹಾಗಂದ್ರೆ ಮೇಡಮ್, ಅದು ಮಲ್ಟಿ ಡೇ ಮ್ಯಾಚಸ್, ಈಗ ಫೋರ್ ಡೇ ಮ್ಯಾಚಸ್ ಎಲ್ಲ ಇರುತ್ತಲ್ವ, ಅದು ಅದರಲ್ಲಿ ಟೆಸ್ಟ್ ಮ್ಯಾಚಲ್ಲಿ ಪ್ರಿಪ್ರೇಷನ್ ಮೆಥಡಾಲಜಿನೇ ಬೇರೆ ಇರುತ್ತೆ.
ಹೌದು, ಟೆಸ್ಟ್ ಮ್ಯಾಚಸ್ ಅಂತ ಇಟ್ಕೊಳ್ಳಿ,
ಅದಕ್ಕೆ ಫಸ್ಟ್ ಡೇಗೆ ಸ್ವಲ್ಪ ಸೀಮ್ ಆಗುತ್ತೆ, ಸ್ವಲ್ಪ ಗ್ರಾಸ್ ಮಾಯಿಸ್ಟ್ ಇರುತ್ತೆ. ಸೆಕೆಂಡ್ ಡೇಗೆ ಈಸಿ ಬ್ಯಾಟಿಗೆ ಬರುತ್ತೆ. ಥರ್ಡ್ ಡೇಗೆ ಸ್ವಲ್ಪ ಡ್ರೈ ಆಗ್ತಿರುತ್ತೆ, ಕ್ರ್ಯಾಕ್ಸ್ ಆಗುತ್ತೆ ಕ್ರ್ಯಾಕ್ಸ್ ಆಗುತ್ತೆ, ಅದು ಸ್ವಲ್ಪ ಸ್ಪಿನ್ ಆಗುತ್ತೆ, ಟರ್ನ್ ಆಗುತ್ತೆ.
ಅಥವಾ ಬೌನ್ಸ್ ಆಗುತ್ತೆ, ಕ್ರ್ಯಾಕ್ ಆಗಿರುತ್ತೆ. ಹ್ಮ್
ಅದರಿಂದ ಅದು ಅದು ಆಗಲೇಬೇಕು ಆ ರೀತಿ. ಈಗ test match, multi day match ಅಂತಂದಾಗ ಈಸಿಲಿ ಒಂದೇ ಬ್ಯಾಟಿಗೆ ಬರ್ತಾ ಇದ್ರೂ ಪ್ರಯೋಜನ ಇಲ್ಲ ಇರಲ್ವಲ್ಲ.
ಅದರಲ್ಲಿ ಇಂಟ್ರೆಸ್ಟ್ ಇಲ್ಲ ಅಲ್ಲ. ಹಾಂ,
ಅದರಿಂದ ಅದು ಆ ರೀತಿ ಆದ್ರೇ ಮೇಡಮ್ ಮಲ್ಟಿ ಡೇ ಮ್ಯಾಚ್ ಅಂತ ಕರೆಸ್ಕೊಳ್ಳೋದು. ಅದು ಆಗಲೇಬೇಕು, ಆ ರೀತಿಯೇ ಪ್ರಿಪ್ರೇಷನ್ ಮಾಡಿಕೊಡ್ಬೇಕು.
ನಿಮಗೆ ಈಗ ಭಾರತದಲ್ಲಿ ಯಾವುದೇ ಮ್ಯಾಚಸ್ ಆಗುವ, ಅಂತಾರಾಷ್ಟ್ರೀಯ ಮಟ್ಟದ ಮ್ಯಾಚಸ್ ಆಗುವಾಗ ಇದೇ ರೀತಿ ಪಿಚ್ ಮಾಡಿ ಅಂತ ಹೇಳ್ತಾರಾ, ಅಥವಾ ನೀವು ಆ ಸ್ಪೋರ್ಟಿವ್ ಪಿಚ್ ಅಂತ ಏನು ಹೇಳಿದ್ರಲ್ಲ ಅದನ್ನೇ ಮಾಡ್ತೀರಾ?
ಇಲ್ಲ ಮೇಡಮ್, ಯಾರು ಬಂದು ಆ ರೀತಿ ಏನು ಕೇಳೋದಿಲ್ಲ, ಬಂದು ನೋಡ್ತಾರೆ ಅಷ್ಟೇ. ಬಟ್ ಇದೇ ರೀತಿ ನಮಗೆ ಮಾಡಿಕೊಡಿ ಅಂತನ್ಬಿಟ್ಟು ಯಾವ ಥರದ್ದು ಪ್ರೆಷರೈಸ್ ಇರೋದಿಲ್ಲ ನಮಗೆ. ಯಾರು ಬಂದು ಒತ್ತಡ ಇರೋದಿಲ್ಲ. ಬರ್ತಾರೆ, ಬಂದು ನೋಡ್ತಾರೆ, ಬಟ್ ಕೇಳ್ತಾರೆ ಯಾವ ರೀತಿ ಬಿಹೇವ್ ಆಗ್ಬೋದು ಪಿಚ್ಚಿದು, ಬ್ಯಾಟಿಗೆ ಬರುತ್ತಾ, ಸ್ಪಿನ್ ಆಗುತ್ತಾ ಅಂತ ಕೇಳ್ತಾರೆ ವಿನಃ ಇಲ್ಲಿ ಅಂತಲ್ಲ ಮೇಡಮ್, ಎಲ್ಲೂ ಅಷ್ಟೇ ನಮ್ಗೆ ಈ ಥರ ಮಾಡಿಕೊಡಿ ಅಂತ ಯಾವ ಒತ್ತಡ ಹೇರೋದಿಲ್ಲ. ಯಾವ ಪ್ಲೇಯರ್ಸ್ ಆಗಲಿ, ಕೋಚಸ್ ಆಗಲಿ, ಯಾವ ಟೀಮೇ ಆಗಲಿ, ಅವ್ರು ಬರ್ತಾರೆ, ಅವ್ರು ಪಾಡ್ ನೋಡ್ತಾರೆ. ಬಟ್ ಎಲ್ಲರೂ ಅಂದ್ಕೊಳ್ಳೋದು ಅದು ತಪ್ಪು ತಿಳ್ಕೊಂಡು ಓ ಅವ್ರಿಗೆ ಬೇಕಂದಂಗೆ ಹೆಲ್ಪ್ ಮಾಡ್ಕೋತಾರೆ, ಆ ರೀತಿ ಎಲ್ಲೂ ಆಗೋದಿಲ್ಲ ಮೇಡಮ್.
ಬೇಕಾದಾಗೆ ಮಾಡಿದ್ದಾರೆ ಅಂತ ಹೇಳಿ. ಹೌದು.
ಇಲ್ಲಂತೂ ಖಂಡಿತವಾಗ್ಲೂ ಇಲ್ಲ, ಮಾಡೋದಿಲ್ಲ ಆ ರೀತಿ.
ಹ್ಮ್ ಹ್ಮ್ ಈಗ ಒನ್ ಡೇ ಮ್ಯಾಚಸ್ ಎಲ್ಲ ಅಥವಾ ಈ ಟಿ ಟ್ವೆಂಟಿ ಮ್ಯಾಚಸ್ ಈಗ ಬಹಳ ಪಾಪ್ಯುಲರ್ ಆಗ್ತಾ ಇವೆ. ಸೊ ಹಾಗಿರುವಾಗ ಒಂದು ಪಿಚ್ಚನ್ನು ಪ್ರಿಪೇರ್ ಮಾಡಲಿಕ್ಕೆ ನಿಮ್ಗೆ ಎಷ್ಟು ಸಮಯ ಬೇಕಾಗುತ್ತೆ ಜೆಸಿಂತಾ?
ಮೇಡಮ್ ಅಟ್ಲೀಸ್ಟ್ ಕಮ್ಮಿ ಅಂದರೂ ಹತ್ತು ದಿನ ಬೇಕಾಗುತ್ತೆ. ಫಿಫ್ಟಿ ಓವರ್ಸು ಟಿ ಟ್ವೆಂಟಿಗೆಲ್ಲ ಟೆನ್ ಡೇಸ್ ಬೇಕಾಗುತ್ತೆ. ಮಲ್ಟಿ ಡೇ ಟೆಸ್ಟ್ ಮ್ಯಾಚ್ ಇದಕ್ಕೆಲ್ಲ ಒಂದು ಹದಿನೈದು ದಿವಸದಲ್ಲಿ ಪ್ರಿಪ್ರೇಷನ್ ಬೇಕಾಗುತ್ತೆ.
ನಿಮಗೆ ಈ ಪಿಚ್ ಪ್ರಿಪೇರ್ ಮಾಡಲಿಕ್ಕೆ ಅಂದರೆ ಈಗ ನೀವು ಅದನ್ನು ಸೂಪರ್ವೈಸ್ ಮಾಡೋದು, ಈ ಕೆಲಸ ಎಷ್ಟು ಜನ ಬೇಕಾಗುತ್ತೆ ನಿಮಗೆ ಅಲ್ಲಿ?
ಹುಡುಗರಿಗೆ ಮೇಡಮ್ ಈಗ ನಮ್ಮಲ್ಲಿ ಒಂದು ಟ್ವೆಂಟಿ ಫೈವ್ ಮೆಂಬರ್ಸ್ ಇದ್ದೇವೆ. ಅಂದರೆ ಮಳೆ ಏನಾದರೂ ಬಂದಾಗ ಸ್ವಲ್ಪ ಕಷ್ಟ ಆಗ್ಬಿಡುತ್ತೆ, ಅವಾಗ ಕವರೆಲ್ಲ ಎಳಿಬೇಕು. ಆ ಕವರೆಲ್ಲ ಸ್ವಲ್ಪ ವೆಯ್ಟ್ ಜಾಸ್ತಿ ಇರುತ್ತೆ, ಅದಕ್ಕೆ ಕವರೆಲ್ಲ ಎಳಿಲಿಕ್ಕೆ ಒಂದು ಹದಿನೈದರಿಂದ ಇಪ್ಪತ್ತು ಜನ ಹುಡುಗರು ಬೇಕಾಗುತ್ತೆ. ಇಲ್ಲಾಂದರೆ ಬರೀ ಪಿಚ್ ಮಾಡೋಕ್ಕೆ ಅಂತಂದರೆ ಒಂದು ನಾಲ್ಕರಿಂದ ಐದು ಜನ ಇದ್ದರೆ ಸಾಕಾಗುತ್ತೆ.
ಈಗ ಎರಡ್ ಸಾವಿರದ ಹದಿನಾಲ್ಕರಿಂದ ನೀವು ಪಿಚ್ ಕ್ಯೂರೇಟರ್ ಆಗಿ ಕೆಲಸ ಮಾಡ್ತಿದ್ರಿ, ಸುಮಾರು ಹತ್ತು ವರ್ಷಗಳ ಅನುಭವ ಇದೆ. ಈವಾಗ ಕ್ರಿಕೆಟ್ನ ಪ್ರತಿಯೊಂದು ಆಸ್ಪೆಕ್ಟ್ ಬಹುಶಃ ಜೆಸಿಂತಾ ಕಲ್ಯಾಣ್ ಅವರಿಗೆ ಗೊತ್ತಿರಬೇಕಲ್ವಾ?
ಖಂಡಿತ ಗೊತ್ತಿದೆ ಮೇಡಮ್, ಇವಾಗ ತಿಳ್ಕೊಂಡಿದ್ದೀನಿ ಸ್ವಲ್ಪನಾದರೂ. ಕ್ರಿಕೆಟಲ್ಲಿ ತಿಳ್ಕೊಳ್ಳೋದು ತುಂಬ ಇದೆ, ಬಟ್ ಅಷ್ಟು ಇಲ್ಲ ಅಂತಂದರೂ ಒಂದು ಹತ್ತು ಪರ್ಸೆಂಟ್ ಆಗಷ್ಟು ನಾನು ಇದು ಕ್ರಿಕೆಟು ಹೀಗೆ ಅರ್ಥ ಆಗುತ್ತೆ ಅಂತ ಹೇಳ್ಬಿಟ್ಟು ತಿಳ್ಕೊಂಡಿದ್ದೀನಿ.
ಹೌದು. ಹ್ಮ್ ಹ್ಮ್ ಪಿಚ್ ಹೀಗೆ ಬಿಹೇವ್ ಮಾಡುತ್ತೆ ಅಂತ ಹೇಳಿ ಒಂದು ಅಂದಾಜಲ್ಲೇ ಹೇಳ್ಬೋದು ನೀವು,
ಒಂದು ಅಂದಾಜಲ್ಲಿ ಸ್ವಲ್ಪ, ಅಷ್ಟು ಇನ್ನೂ ಎಕ್ಸ್ಪೀರಿಯೆನ್ಸ್ ಆಗಿಲ್ಲ, ನಿಖರವಾಗಿ ಹೇಳಲಿಕ್ಕಾಗೋದಿಲ್ಲ.
ನಿಖರವಾಗಿ ಹೇಳಲಿಕ್ಕೆ ಆಗೋದಿಲ್ಲ. ಹ್ಮ್
ಬಟ್ ಒಂದು ಐದರಿಂದ ಆರು ಪರ್ಸೆಂಟ್ ಓಕೆ ಈ ರೀತಿ ಆಗ್ಬೋದು ಅಂತ ಹೇಳ್ಬೋದು.
ಹ್ಮ್ ಈಗ ಬಿ ಸಿ ಸಿ ಐ ಅವರಿಂದ ಅಧಿಕೃತವಾಗಿ ಗುರುತಿಸಿಕೊಂಡ ಒಬ್ಬರೇ ಒಬ್ಬ ಮಹಿಳಾ ಪಿಚ್ ಕ್ಯೂರೇಟರ್ ತಾವು. ಇದು ಹೇಗೆ ಸಾಧ್ಯ ಆಯಿತು ಅಂದ್ರೆ, ಈಗ ನೀವು ಹಿರಿಯ ಕ್ಯೂರೇಟರ್ಗಳಿಂದ ತಿಳಿದುಕೊಳ್ಳೋದು ಒಂದಾದ್ರೆ, ಇದಕ್ಕೆ ಏನಾದ್ರೂ ನೀವು ಪರೀಕ್ಷೆ ಪಾಸ್ ಮಾಡಿ ನಿಮ್ಗೆ ಇದ್ ಮಾಡ್ಬೇಕಾಗತ್ತಾ ನೀವು ಕ್ಯೂರೇಟರ್ ಆಗಿ ನೇಮಕಗೊಂಡ್ರ?
ಹೌದು ಮೇಡಮ್, ಈಗ ನಾನು ನಮ್ಮ ಸೀನಿಯರ್ ಕ್ಯೂರೇಟರ್ಸ್ ಜೊತೆಯಲ್ಲಿ ಕೆಲಸ ಮಾಡಿ ಐದು ವರ್ಷ ಎಕ್ಸ್ಪೀರಿಯೆನ್ಸ್ ಆದಮೇಲೆ ಎರಡು ಸಾವಿರದ ಹದಿನೆಂಟರಲ್ಲಿ ನಾನು B C C I exam ತೊಗೊಂಡೆ. B C C I exam conduct ಮಾಡುತ್ತೆ ಆಲ್ ಓವರ್ ಇಂಡಿಯಾ, ಎಲ್ಲ ಅಸೋಸಿಯೇಷನಿಂದ ಒಬ್ಬ ಒಬ್ಬರನ್ನ ಸೆಲೆಕ್ಟ್ ಮಾಡಿ ಎಕ್ಸಾಮ್ ಕೂರಿಸ್ತಾರೆ. ಅದರಲ್ಲಿ ಎರಡು ಸಾವಿರದ ಹದಿನೆಂಟರಲ್ಲಿ ನಮ್ಮ ಅಸೋಸಿಯೇಷನ್ ಕೆ ಎಸ್ ಎಯಿಂದ ನನ್ನ ಎಕ್ಸಾಮಿಗೆ ಕೂರಿಸಿದ್ರು. ಆ ಎಕ್ಸಾಮ್ ತೊಗೊಂಡು ಪಾಸ್ ಆದಮೇಲೆ ನಾನು ಮತ್ತೆ ಐದು ವರ್ಷ ನಮ್ಮ ಅಸೋಸಿಯೇಷನಲ್ಲಿ ಆಲ್ ಓವರ್ ಕರ್ನಾಟಕ ನಾವು ಎಲ್ಲ ಕಡೆ ಮ್ಯಾಚ್ಗಳಿದೆ, ಹುಬ್ಳಿ, ಶಿವಮೊಗ್ಗ, ಮೈಸೂರು, ಈ ರೀತಿ ಎಲ್ಲ ಕಡೆಯೂ ನಮ್ಮದು ಮ್ಯಾಚಸ್ ನಡೆಯುತ್ತೆ. Under twenty three, under nineteen, Ranji matches ಇಲ್ಲಿ ಚಿನ್ನಸ್ವಾಮಿಲಿ ಎಲ್ಲ ಕಡೆ ನಮ್ಮ ಸರ್ಸ್ ಜೊತೆ ನಾನು ಎಕ್ಸ್ಪೀರಿಯೆನ್ಸಲ್ಲಿ ಮಾಡ್ತಾಯಿದ್ದೆ. ನಾನು ಇಂಡಿವಿಜುವಲಾಗಿ ಹೋಗಿ ಮಾಡಿದ್ದೀನಿ, ಬೆಳಗಾಂ, ಹುಬ್ಳಿ, ಮೈಸೂರು, ಶಿವಮೊಗ್ಗ ಎಲ್ಲ ಕಡೆ ಮಾಡಿದ್ದೀನಿ. ಅದಾದಮೇಲೆ ಈಗ ನನಗೆ ಈ ವರ್ಷ ಅಂದರೆ ಟ್ವೆಂಟಿ ತ್ರೀ ಟ್ವೆಂಟಿ ಫೋರ್ ಡಿಸೆಂಬರಿಂದ ನನಗೆ ರಣಜಿ ಕೊಟ್ಟರು. Ranji B C C I B C C I domestic match Ranji ನನಗೆ ಇಂಡಿವಿಜುವಲಾಗಿ ಕೊಟ್ಟರು. ನ್ಯೂಟ್ರಲ್ ಕ್ಯೂರೇಟರ್ ಅಂತ ಅಪಾಯಿಂಟ್ ಮಾಡಿ ಕೇರಳ, ಪಾಂಡಿಚೇರಿ, ಗೋವಾ, ಈ ಥರ ಒಂದು ಐದು ಮ್ಯಾಚ್ ನನಗೆ ಕೊಟ್ಟರು. ಇಂಡಿವಿಜುವಲ್ ಆಗಿ ಮಾಡಿದ್ದೀನಿ ನಾನು
ಸೊ ಇಂಡಿವಿಜುವಲ್ ಆಗಿ ಈಗ ಶುರು ಮಾಡೋದು ಈ ವರ್ಷನೇ ಫಸ್ಟ್.
ಈ ವರ್ಷ.
ಓಕೆ,
ಇಂಡಿವಿಜುವಲ್ ಆಗಿ ಕೆ ಎಸ್ ಎಲ್ ಮಾಡಿದ್ದೀನಿ, ಕೆ ಎಸ್ ಎಲ್ ಮಾಡಿದ್ದೀನಿ.
ಹಾಂ, ಬಿ ಸಿ ಸಿ ಅಲ್ಲಿ
B C C I neutral ಆಗಿ ನಾನು ಇಂಡಿವಿಜುವಲ್ ಆಗಿ ಮಾಡಿರೋದು ಈ ವರ್ಷದಿಂದ ಸ್ಟಾರ್ಟ್ ಮಾಡಿದ್ದೀನಿ.
ಏನಿದು ನ್ಯೂಟ್ರಲ್ ಕ್ಯೂರೇಟರ್ ಅಂದರೆ?
ನ್ಯೂಟ್ರಲ್ ಅಂತ ಹೇಳಿದ್ರೆ ಮೇಡಮ್, ಈಗ ಸಪೋಸ್ ಇಲ್ಲಿ ಕೆ ಎಸ್ ಸಿನಲ್ಲಿ ಕರ್ನಾಟಕ ಆಡುತ್ತೆ, ಕರ್ನಾಟಕ ಇಲ್ಲ ತಮಿಳ್ನಾಡು, ಕರ್ನಾಟಕ ತಮಿಳ್ನಾಡು ಆಡಿದ್ರೆ ಇವಾಗ ಏನು ಅನ್ಕೋತಾರೆ ಎಲ್ಲರೂ ಫೇವರ್ ಆಗಿ ಮಾಡ್ತಾರೆ.
ಓ, ಫೇವರ್ ಆಗಿ ಮಾಡ್ತಾರೆ ಅಂತ ಹೇಳಿ
ಆ ಒಂದು ಫೇವರಿಸಮ್ ಬೇಡ ಅನ್ನೋದಕ್ಕೆ ಬಿ ಸಿ ಸಿ ಐ ಏನು ಮಾಡುತ್ತೆ, ನ್ಯೂಟ್ರಲ್ ಕ್ಯೂರೇಟರ್ ಅಂತ ಅಪಾಯಿಂಟ್ ಮಾಡಿ ಇಲ್ಲಿ ಕಳಿಸುತ್ತೆ.
ನಿಮ್ಮನ್ನು
ಬೇರೆ ಕಡೆಯವರು ಇಲ್ಲಿಗೆ ಬರ್ತಾರೆ, ನಾವು ಬೇರೆ ಕಡೆ ಹೋಗಿ ಮಾಡೋದು.
ನೀವು ಬೇರೆ ಕಡೆ ಹೋಗ್ತೀರಾ? ಒಬ್ಬ ಮಹಿಳೆಯಾಗಿ ನಿಮಗೆ ಈಗ ಬೇರೆ ಬೇರೆ ಕಡೆ ಹೋಗ್ಲಿಕ್ಕೆ ಇರುತ್ತೆ, ಒಬ್ಬರೇ ಪ್ರಯಾಣ ಮಾಡಬೇಕಾಗತ್ತೆ. ಯಾವ ಥರದ ತೊಂದರೆಗಳು ಜೆಸಿಂತಾ ಅವರಿಗೆ ಬರ್ತಾ ಇಲ್ವಾ ಈ ಥರ?
ಇಲ್ಲ ಮೇಡಮ್, ಅದನ್ನು ಬಿ ಸಿ ಸಿ ಅವರು ಯಾವ ತೊಂದರೆನೂ ಇಲ್ಲದ ಹಾಗೆ ಇದರಿಂದ ಒಂದು ಸ್ಟೇಟಿಂದ ಒಂದು ಸ್ಟೇಟಿಗೆ ಹೋಗಿ ನಾವು ವಿಮಾನ ಇಳಿದಿದ ತಕ್ಷಣ ಅಲ್ಲಿಂದ ನಮ್ಮನ್ನು ಕರ್ಕೊಂಡೋಗಿ ಹೋಟೆಲ್ಗೆ ಬಿಡೋದ್ರಿಂದ ಹಿಡಿದು ಹೋಟೆಲಿಂದ ಮತ್ತೆ ಗ್ರೌಂಡು, ಗ್ರೌಂಡಿಂದ ಮತ್ತೆ ಹೋಟೆಲ್, ಮತ್ತೆ ವಾಪಸ್ ಬರೋವರೆಗೂ ಅವ್ರು ನಮ್ಮನ್ನು ಕೇರ್ ಮಾಡ್ತಾರೆ. ಆ ರೀತಿ ಯಾವುದೇ ತೊಂದರೆಗಳಾಗೋದಿಲ್ಲ
ಮೂವತ್ತು ವರ್ಷಗಳ ಹಿಂದೆ ಕರ್ನಾಟಕ ಸ್ಟೇಟ್ ಕ್ರಿಕೆಟ್ ಅಸೋಸಿಯೇಷನಲ್ಲಿ ರಿಸೆಪ್ಷನ್ ಆಗಿ ಜಾಯ್ನ್ ಆದವರು ತಾವು. ಮೂವತ್ತು ವರ್ಷಗಳ ಅನುಭವದಲ್ಲಿ ಈ ಮೆಟ್ಟಲೇರುತ್ತಾ ಬಂದವರು ಜೆಸಿಂತಾ. ಇವತ್ತು ಯಾರೂ ಏರದಷ್ಟು ಎತ್ತರಕ್ಕೆ ಏರಿದಿರಿ. ನಿಜವಾಗಿಯೂ ನಮಗೂ ಒಂಥರ ಖುಷಿ ಆಗುತ್ತೆ. ಈಗ ಬಿ ಸಿ ಸಿ ಐಯಿಂದ ನಿಮಗೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಯಾವುದಾದ್ರೂ ಪಿಚ್ ಕ್ಯೂರೇಟರ್ ಆಗಿ ಹೋಗುವ ಅವಕಾಶಗಳು ಸಿಗುತ್ತಾ?
ಮೇಡಮ್. ಈಗ ನಾನು ಡೊಮ್ಯಾಸ್ಟಿಕ್ ಸ್ಟಾರ್ಟ್ ಮಾಡಿದ್ದೀನಿ. ಅದನ್ನು ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಪ್ರಿಪ್ರೇಷನ್ ಮಾಡಬೇಕು ಇಂಡಿವಿಜುವಲ್ ಆಗಿ ಅಂತಂದಾಗ ನಾವು ಇನ್ನೊಂದು ಎಕ್ಸಾಮ್ ತೊಗೋಬೇಕು, ಇನ್ನೊಂದು ಪರೀಕ್ಷೆ ಬರೀಬೇಕು. ಅದಕ್ಕೆ ಅದೇನಾದರೂ ಅವರು ಈ ಸಾರಿ ಏನಾದರೂ ಕಂಡಕ್ಟ್ ಮಾಡಿದ್ರೆ ಆ ಪರೀಕ್ಷೆಲಿ ನಾನು ತೊಗೋತೀನಿ, ಬರಿತೀನಿ. ಅದು ಪಾಸ್ ಆದಮೇಲೆ ಖಂಡಿತವಾಗ್ಲೂ ಕೊಡ್ಬೋದು ಅಂತ ನಾನು ಅಂದ್ಕೊಂಡಿದ್ದೀನಿ. ಇಲ್ಲ ಅಂದರೂ ನಾನು ಇಲ್ಲಿ ಇಂಡಿವಿಜುವಲ್ ಆಗಿ ಮಾಡಿದ್ದೀನಿ ಮೇಡಮ್ ಕೆ ಎಸ್ ಎಲ್, ಅದು ನನಗೆ ಸಂತೋಷ ಕೊಡೋದು.
ಪುರುಷ ಪ್ರಧಾನ ಈ ಕ್ಷೇತ್ರದಲ್ಲಿ ಕೆಲಸ ಮಾಡುವಾಗ ಏನಂತ ಅನಿಸುತ್ತೆ? ಮಹಿಳೆ ಅಂತ ಹೇಳಿ ಅಂದ್ರೆ ಕ್ಷುಲ್ಲಕವಾಗಿ ನೋಡಿದಂಥ ಕ್ಷಣಗಳು ಇವೆಯಾ?
ಇಲ್ಲ ಮೇಡಮ್, ಆ ರೀತಿ ಯಾವುದೇ ಸಂದರ್ಭ ಬಂದಿಲ್ಲ ನನಗೆ. ನಮ್ಗೆ ಆ ಥರ ಏನಾದರೂ ಅನಿಸಿದರೆ, ಆ ಥರ ಸಂದರ್ಭ ಬಂದಿದ್ದರೆ ನಮಗೂ ಫೀಲ್ ಆಗ್ತಿತ್ತೇನೋ, ನಾನು ಈ ಮಟ್ಟಕ್ಕೆ ಬರ್ತಿರ್ಲಿಲ್ವೇನೋ. ಬಟ್ ನನಗೆ ತುಂಬಾ ಸಪೋರ್ಟ್ ಬಂತು ಮೇಡಮ್ ಈ ಇದರಲ್ಲಿ ಕೆಲಸ ಮಾಡಲಿಕ್ಕಾಗಲಿ, ಕೆಲಸ ಕಲಿಸ್ಕೊಡೋಕ್ಕಾಗಲಿ, ನನ್ನ ಮುಂದೆ ತರಲಿಕ್ಕಾಗಲಿ, ಒಳ್ಳೆ ನಮ್ಮ ಅಸೋಸಿಯೇಷನ್ ಆಗಲಿ, ನನ್ನ ಜೊತೆಲಿರೋರಾಗಲಿ, ನನ್ನ ಸಹಪಾಠಿಗಳಾಗಲಿ, ಬಟ್ ನಮ್ಮ ಹುಡುಗರಾಗಲಿ, ಯಾವುದೇ ರೀತಿಯಲ್ಲಿ ನನಗೆ ತೊಂದರೆ ಕೊಟ್ಟವರಲ್ಲ, ಆ ರೀತಿ ನೋಡಿದವರು ಅಲ್ಲ. ಅದರಿಂದ ನನಗೆ ನನಗೆ ಆ ಫೀಲೇ ಬರಲಿಲ್ಲ, ನಾನು ಬೇರೆ ಎಲ್ಲೋ ಪುರುಷ ಪ್ರಧಾನ ಇದರಲ್ಲಿ ನಾನು ಕೆಲಸ ಮಾಡ್ತಾಯಿದ್ದೀನಿ ಅಂತ ಒಂದು ನನಗೆ ಬರಲೇ ಇಲ್ಲ, ನನಗೆ ಆ ಒಂದು ಇದು ಬರಲೇ ಇಲ್ಲ.
ಆಲೋಚನೆ ಬರಲಿಲ್ಲ. ನಿಮ್ಮನ್ನು ಇಲ್ಲಿ ನೋಡಿ ನಮಗೂ ಇದರಲ್ಲಿ ಆಸಕ್ತಿ ಇದೆ ಅಂತ ಹೇಳಿ ನಿಮ್ಮ ಹತ್ರ ಯಾರಾದರೂ ಬಂದು ನಾನು ಕಲಿಬೇಕು ಅಂತ ಹೇಳಿ ಯಾವ ಮಹಿಳೆ ಆದರೂ ಆಸಕ್ತಿ ತೋರಿಸಿದಾರ?
ಮೇಡಮ್, ಇದುವರೆಗೂ ಯಾರೂ ಬಂದಿರಲಿಲ್ಲ. ನಾವು ಎಕ್ಸಾಮ್ ತೊಗೋಬೇಕಾದ್ರೆ ಒಂದು ಲೇಡಿ ಇಲ್ಲಿ ಅಗ್ರಿಕಲ್ಚರ್ ಓದ್ತಿದ್ಲು, ಅವಳು ಬಂದಳು, ಎಕ್ಸಾಮ್ ಬರ್ತೀನಿ ಅಂತೇಳಿ ಬಂದು ಅಸೋಸಿಯೇಷನಿಂದ ಅದು ತಿರ್ಗಾ ವಾಪಸ್ಸು ಅವಳು ಎಲ್ಲೂ ಬರಲೇ ಇಲ್ಲ. ಅದಾದಮೇಲೆ ಆ ಟೈಮಲ್ಲಿ ನೋಡಿದ್ದಷ್ಟೇ ಆ ಹುಡುಗಿನ, ಅದಾದಮೇಲೆ ಮತ್ತೆ ಅವಳು ಎಲ್ಲೂ ಸಿಕ್ಕಲೂ ಇಲ್ಲ, ವಾಪಸ್ ಬರಲೂ ಇಲ್ಲ, ಎಲ್ಲೂ ಕೆಲಸ ಮಾಡಲೂ ಇಲ್ಲ. ನಾನು ಅದೇ ಕಾಯ್ತಾ ಇದ್ದೀನಿ ಯಾರಾದರೂ ಬರ್ತಾರಾ ಅಂತ ಹೇಳ್ಬಿಟ್ಟು. ಇದುವರೆಗೂ ಇನ್ನೂ ಯಾರೂ ಬಂದಿಲ್ಲ ಮೇಡಮ್, ಬರಬೇಕು. ಇದಂದರೆ ಸ್ವಲ್ಪ ಕಷ್ಟ ಮೇಡಮ್. ಏನಂತಂದರೆ ಎಂಟರಿಂದ ಹತ್ತು ಅವರು ನಾವು ಬಿಸಿಲಲ್ಲಿ ನಿಲ್ಲಬೇಕಾಗತ್ತೆ, ಚಳಿ ಗಾಳಿ ಮಳೆ
ಯಾವುದನ್ನು ಲೆಕ್ಕಿಸದೆ ಮಾಡಬೇಕಾಗುತ್ತೆ ಕೆಲಸ.
ಮಾಡಬೇಕಾಗತ್ತೆ. ಈಗ ಒಂದು ಮ್ಯಾಚ್ ಬಂತು ಅಂತಂದರೆ ನಾವು ಎಲ್ರಿಗಿನ್ನ ಮುಂಚೆ ಬರಬೇಕು, ಏಳರಿಂದ ಏಳುವರೆಗೆ ಬರಬೇಕು, ಒಂಬತ್ತು ಒಂಬತ್ತುವರೆಗೆ ಮ್ಯಾಚ್ ಅಂದರೆ. ಮತ್ತೆ ಎಲ್ಲ ಮುಗಿದ ಮೇಲೆ ಮತ್ತೆ ಸಂಜೆ ಏಳರಿಂದ ಎಂಟಾಗ್ಬಿಡತ್ತೆ ಹೋಗಲಿಕ್ಕೆ.
ಅಂದ್ರೆ ಬೀಗ ಓಪನ್ ಮಾಡುವವರು ನೀವು, ಬೀಗ ಹಾಕುವವರೇ ನಾವು.
ನಾವೇ ಕ್ಲೋಸ್ ಮಾಡೋರು ನಾವೇ, ಹೌದೌದು ಕರೆಕ್ಟ್ ಪದ ಅದು. ಬಟ್ ಇದೇ ಇಂಟರ್ನ್ಯಾಷನಲ್ ಮ್ಯಾಚಸ್ ಆದರೆ ಲೇಟ್ ನೈಟ್ ಆಗುತ್ತೆ, ರಾತ್ರಿ ಆಗಿಬಿಡುತ್ತೆ. ಅದರಿಂದ ನಾನು ಅನ್ಕೋತಿದ್ದೀನಿ ಇದನ್ನೆಲ್ಲ ನೋಡಿ ಕೆಲವರು ಬರ್ತಿಲ್ವೇನೋ ಅಂತೇಳ್ಬಿಟ್ಟು ನಾನು ಅನ್ಕೋತಾ ಇದ್ದೀನಿ. ಬಂದರೆ
ಬಹಳಷ್ಟು ಮಹಿಳೆಯರಿಗೆ ಬಹುಶಃ ಇಂಥ ಒಂದು ಫೀಲ್ಡಲ್ಲಿ, ಕ್ಷೇತ್ರದಲ್ಲಿ ಅವಕಾಶ ಇದೆ ಅನ್ನುವುದನ್ನು ಕೂಡ ಗೊತ್ತಿಲ್ಲ. ಬಹುಶಃ ನಮ್ಮ ಈ ಕಾರ್ಯಕ್ರಮ ಕೇಳಿದ ನಂತರ ಕೆಲವರಿಗಾದರೂ ಆಸಕ್ತಿ ಹುಟ್ಟಬಹುದು ಅಂತ ಅನಿಸ್ತಾ ಇದ್ದೇನೆ.
ಖಂಡಿತವಾಗ್ಲು ಖಂಡಿತ ಇರ್ಬೋದು ಮೇಡಮ್. ಹ್ಞೂ,
ಜೆಸಿಂತಾ ಕಲ್ಯಾಣ್ ಅವರೇ, ಈ ಸಂದರ್ಭದಲ್ಲಿ ನಮ್ಮ ಜೊತೆ ಬಂದು ಮಾತನಾಡಿದ್ರಿ. ನೀವು ಬಹಳಷ್ಟು ಮಹಿಳೆಯರಿಗೆ ಪ್ರೇರಣೆ ಆಗಬೇಕು ಎಂಬುದು ನಮ್ಮ ಆಸೆ. ಧನ್ಯವಾದಗಳು akashavani ಗೆ ಬಂದು ನಿಮ್ಮ ಅನುಭವಗಳನ್ನು ಹಂಚಿಕೊಂಡಿದ್ದಕ್ಕೆ.
ಧನ್ಯವಾದಗಳು. ಧನ್ಯವಾದ ಧನ್ಯವಾದಗಳು.
ಇದುವರೆಗೆ ದೇಶದ ಮೊದಲ ಮಹಿಳಾ ಕ್ರಿಕೆಟ್ ಪಿಚ್ ಕ್ಯೂರೇಟರ್ ಜೆಸಿಂತಾ ಕಲ್ಯಾಣ್ ಜೊತೆಗಿನ ಮಾತುಕತೆಯನ್ನ ಕೇಳಿದ್ರಿ. ಸಾಪ್ತಾಹಿಕ ಕ್ರೀಡಾ ಸಂಚಿಕೆ kreedaloka ಕಾರ್ಯಕ್ರಮ ಕೇಳಿದ್ರಿ. ಪ್ರಸ್ತುತಿ ಫ್ಲೋರಿನ್ ರೋಷ್. ರಾಜ್ಯವ್ಯಾಪಿ ಪ್ರಸಾರವಾದ ಈ ಕಾರ್ಯಕ್ರಮ akashavani bengaluru ಕೇಂದ್ರದ ಕೊಡುಗೆ.